ನಮಗೆ ದೇವಲೋಕದಲ್ಲಿ ಸೈಟ್ ಕೊಡಿಸು, ಅದೇನೋ ಒಂದು ಲಿರಿಕ್ಕಲ್ಲಿ ಒಂದು ಬಂದಿತ್ತು ಅದು.
ಹಾಂ,
ಸೊ ಪಾರ್ಟಿನ ಕೊಡಿಸ್ತೀವಪ್ಪ ಅಂತ ಹೇಳ್ಬಿಟ್ಟು ಗಣೇಶ ಹಿಂಗೆ ಕೂತಾಗ ಬಾಟ್ಲಿ ಇಡ್ತೀವಿ.
ಈಗಲೂ ಜಂಪ್ ಆಗುತ್ತಲ್ಲ ಅದ, ಅದೊಂದು ಅದೊಂದು ಸೀನಲ್ಲಿ ಟಕ್ ಅಂತ ಪಾಸ್ ಆಗ್ಬಿಡುತ್ತೆ.
ಹೌದು, ಕಟ್ಟಾಗತ್ತೆ, ಟಕ್ ಅಂತ ತಪಸ್ಸಾಗತ್ತೆ.
ಹಾ ಹಾ
ಕೈಲಾಸದಲ್ಲಿ ಫಾರ್ಟಿ ಸಿಕ್ಸ್ಟಿ ಕೊಡ್ಸಪ್ಪ ಅಯ್ಯಪ್ಪ.
ನೀವು ಮೆಜೆಸ್ಟಿಕಲ್ಲಿ ನಿಂತ್ಕೊಂಡ್ರೆ ಈ ಕಡೆ ಎಲ್ಲ ಹೋದರೆ ತಿರುಪತಿ ತಿರುಮಲ,
ತಿರುಪತಿ ತಿರುಮಲ ವೆಂಕಟೇಶ.
ಬೆಳಗ್ಗೆದ್ರೆ ಐದು ಗಂಟೆ ಕಾಯ್ತಾ ಇರೋರು ಯಾರೋ ಜನ, ಆಡಿಯೋ ಕ್ಯಾಸೆಟ್ ಅಂಗಡಿಯವರು, ಫ್ರೆಂಡ್ಸ್ ಕ್ಯಾಸೆಟ್ ಫ್ರೆಂಡ್ಸ್ ಕ್ಯಾಸೆಟ್. ನನ್ನ ಮೇಕಪ್ ಬಾಕ್ಸಲ್ಲಿ ಅವ್ರದ್ದೊಂದು ಫೋಟೋ ಇತ್ತು, ಮಂಜುನಾಥದಲ್ಲಿ ಹಿಂಗಿಲ್ವಾ ಶಿವನ್ ಕ್ಯಾರೆಕ್ಟರ್, ಅದೊಂದು ಪರ್ಮನೆಂಟ್ ಇಟ್ಕೊಂಡಿದ್ದೆ ನನ್ನ ಮೇಕಪ್.
ಶಿವ, ಹಾ ಹಾ
ಎರಡೇ ದಿವಸ ಪಿಕ್ಚರ್ನ ಅದನ್ನು ತೆಗೆದ್ಬಿಟ್ಟು ಮತ್ತೆ ನನ್ನ ಹತ್ರ ಬಂದು ಪ್ರಿಂಟ್ ಕೊಡಪ್ಪ, ಪಿಕ್ಚರ್ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಸಿನಿಮಾನೇ ಮತ್ತೆ ಹಾಕಿ ಹಂಡ್ರೆಡ್ ಡೇಸ್ ಓಡಿಸಿದ್ದು.
ನಿಮ್ ಹಾ
ನನ್ನ ನಾನು ಸ್ವಲ್ಪ ನಾನು ಇಲ್ಲ, ನನ್ನ ಕೈಲಿ ಆಗಲ್ಲ ಬಿಡಿ ಹೀರೋ ಆಗಿ ಅವರೇ ಮಾಡಲಿ ಅಂತ ಬಿಟ್ಬಿಟ್ಟಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಇರ್ತಾ ಇರಲಿಲ್ಲ.
ಹ್ಮ್
ನಾನು ಸಕ್ಸಸ್ ಆಗಿದ್ದೀನಿ ಅಂತ ಸಿನಿಮಾ ಹೀರೋ ಆಗಿ ಸಕ್ಸಸ್ ಆಗಿಲ್ಲ, ನಾನೊಬ್ಬ ಕನಸುಗಾರನಾಗಿ ಸಕ್ಸಸ್ ಆಗಿದ್ದೀನಿ.
ಫ್ರೆಂಡ್ಸ್ ಸಿನಿಮಾ ನಿಮಗೆ ಏನನ್ನ ಕಲಿಸ್ತು ಸರ್?
ಫ್ರೆಂಡ್ಸ್ ಸಿನಿಮಾ ನನಗೆ ಒಂದು ಅವಕಾಶ ಸಿಗುತ್ತೆ, ಅದನ್ನು ಮಿಸ್ ಮಾಡ್ಕೋಬೇಡ.
ಹ್ಮ್
ಈಗಲೂ ನನ್ನ ಸ್ಯಾಟಲೈಟಲ್ಲಿ ಒಳ್ಳೆ ಟಿ ಆರ್ ಪಿ ಇದೆ ನನ್ನ ನನ್ನ ಪಿಕ್ಚರ್ಗಳು. ಏನು ನೆಕ್ಸ್ಟ್ ಡ್ರೀಮ್ ಅಂದರೆ ರೈತರ ಬಗ್ಗೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು.
ಹ್ಮ್
ಅದು ಮಲೆನಾಡು ರೈತರ ಕಷ್ಟ ಮಾಡಬೇಕು ಅನ್ನೋದು ತುಂಬ ಆಸೆ ನನಗೆ. ಈಗ ಯಾವುದೋ ದೊಡ್ಡ ದೊಡ್ಡ ಸಿನಿಮಾ ಮಾಡಿಬಿಟ್ಟು ಮಕ್ಕಳಿಗೆ ಅದನ್ನು ತೋರಿಸ್ತಾರಲ್ಲ, ಅದ್ರ ಬದಲು ಈ ಅಗ್ರಿಕಲ್ಚರ್ ಅಂದರೆ ಏನು ಒಂದು ಸಿನಿಮಾ ಮಾಡಿ ತೋರಿಸಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಈಗ ಆಡಿಯೋ ವಿಚಾರಕ್ಕೆ ಬರೋಣ. ಆಡಿಯೋ ಅನ್ನೋದಿದೆಯಲ್ಲ, ಇದು ಹೆಂಗಾಯ್ತು ಅಂತ ಹೇಳಿದ್ರೆ ಸರ್, ನಾನು ತುಂಬ ಚಿಕ್ಕವನು, ನನಗೂ ಕೂಡ ಇದರ ಇಫೆಕ್ಟು ಬೀರಿತ್ತು. ನಾನು ಕುಂದಾಪುರದ ಒಂದು ಹಳ್ಳಿಯಲ್ಲಿ ಇದ್ದವನು.
ಹ್ಞೂ
ಸೊ ನಮ್ಮ ಮನೆಗೂ ಕೂಡ ನಾವು ಈ ಈ ಕ್ಯಾಸೆಟನ್ನು ತಗೊಬಂದಿದ್ವಿ. ಆ ಕ್ಯಾಸೆಟ್ ಇವತ್ತಿಗೂ ನಮ್ಮ ಮನೇಲಿ ಇರಬಹುದು ಅಂತ ನಾನು ಅನ್ಕೊಂತೀನಿ. ಅದಿರ್ಬೋದು, ಕನಸುಗಾರ ಇರ್ಬೋದು, ಸುಮಾರು ಸಿನಿಮಾಗಳದ್ದು ಬಂದಿತ್ತು, ಯಜಮಾನ ಇರ್ಬೋದು. ಸೊ ಈ ಥರದ ಆಡಿಯೋ ಕ್ಯಾಸೆಟ್ಗಳು ಬಂದಾಗ ಕಡಿಮೆ ರೇಟಿದ್ದು ಯಾವ್ದಿತ್ತು ಅದನ್ನು ನಾವು ತಗೊಬರ್ತಿದ್ವಿ.
ಹೌದು,
ಕಡೆಗೆ ಮೂವತ್ತು ರೂಪಾಯಿಗೆ ಬಿಟ್ಟರು, ನಲವತ್ತು ರೂಪಾಯಿ ಬಿಟ್ಟರು, ಅದಕ್ಕಿಂತ ಮುಂಚೆ ಹದಿನಾರು ರೂಪಾಯಿ ಬಿಟ್ಟಿದ್ದು ನೀವು. ಯಾಕೆ ಈ ಹದಿನಾರು ರೂಪಾಯಿ ಕಾನ್ಸೆಪ್ಟನ್ನು ನೀವು ತಗೊಬಂದ್ರಿ ಅಂತ? ಇಪ್ಪತ್ತು ರೂಪಾಯಿ ಮಾಡ್ಬೋದಿತ್ತಲ್ಲ.
ನನಗೆ ಪಬ್ಲಿಸಿಟಿಗೆ ಇಷ್ಟ ಇಲ್ಲ.
ಹ್ಞೂ
ನಂದು ಸೆವೆನ್ ಬಂದು ನನ್ನ date of birth seven ಕೊಟ್ಟಿರೋದು.
okay ಹಾಂ
ಸೊ ನಾನು ಸಿಕ್ಸ್ಟೀನ್ ಮಾಡೋಣ. ನಮ್ಮದು ತೆಲುಗಲ್ಲೇ ಸಿಕ್ಸ್ಟೀನ್ಸ್ ಅಂತ ಪಿಕ್ಚರ್ ರಿಲೀಸು, ತೆಲುಗಲ್ಲಿ ಸಿಕ್ಸ್ಟೀನ್ಸ್, ನಂದು ಸೆವೆನ್ನು, ಇಲ್ಲಿ ಸಿಕ್ಸ್ಟೀನ್ ಮಾಡೋಣ.
ಹಾಂ ಓಕೆ ಹ್ಞೂ ಹ್ಞೂ ಹಾಂ ಹಾಂ
ಅದ್ರ ಮೇಲೆ ಒಂದೇನೋ ಒಂದು ನನಗೆ ಸೆಂಟಿಮೆಂಟ್ ಆಯಿತು ಆ ನಂಬರ್ ಮೇಲೆ.
ಓಕೆ ಹಾಂ
ಆ ಸಿಕ್ಸ್ಟೀನ್ಸ್ ಅನ್ನೋ ನಂಬರ್ ಮೇಲೆ ಹದಿನಾರು ರೂಪಾಯಿ ಇಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗು ನಾನು ಮೋಹನ್ ಹತ್ರ ಮಾತಾಡಿದೆ, ರೀ ತುಂಬ ಸುಮ್ಮನೆ ರೀ, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ಎಲ್ಲ ಫುಲ್ ಅಂದರೆ ಒಂದೆಲ್ಲ ಡಾನ್ಗಳು, ಆಡಿಯೋ ಕಂಪ್ನಿ ಬಾಂಬೆ ಗಿಂಬೆ ಎಲ್ಲ ಡಾನ್ಸ್ ಇದ್ದಾರೆ, ನಾನು ಈ ಥರ ಮಾಡಿ ನನ್ನ ಸಾಯಿಸ್ಬಿಡ್ತಾರೆ ಅಂದರು.
ಹಾಂ ಹಾಂ ಹೌದು
ಸರ್ ನಿಮ್ಮದಲ್ಲ ಇದು, ನಾನು ಪ್ರೊಡ್ಯೂಸರು, ನಾನು ಪ್ರೊಡ್ಯೂಸರಾಗಿ ಕೇಳ್ತಾ ಇದ್ದೀನಿ, ನನಗೆ ಎಷ್ಟು ಅಸಲು ಬೀಳುತ್ತೆ ಹೇಳ್ರಿ ಅಂತ.
ಹಾಂ ಓಕೆ
ನನಗೆ ಹದಿನಾರು ರೂಪಾಯಿ, ಹದಿನಾರು ರೂಪಾಯಿಗೆ ಕೊಡಿ ನನಗೆ ಕ್ಯಾಸೆಟ್ ಅಂದೆ.
ಓಕೆ
ಇಲ್ಲ ರೀ, ಮಾರ್ಕೆಟ್ ಸತ್ತೋಗ್ಬಿಡುತ್ತೆ ರೀ, ಯಾರು ಎಲ್ಲರೂ ಸತ್ತೋಗ್ಲಿ, ನಾನು ಬದುಕಬೇಕು,
ಹಾಂ ಹಾಂ ಹಾಂ
ನಾನು ನನ್ನ ಪಿಕ್ಚರ್ ಇಟ್ಟಾಗಬೇಕು ಸರ್, ನನ್ನ ಜೀವನ ಇದು.
ಓಕೆ ಓಕೆ
ನನಗೆ ನಾನು ಹದಿನಾರು ರೂಪಾಯಿಗೆ ನಾನು ಫ್ರೀಯಾಗಿ ಕೊಡ್ತೀನಿ, ನನ್ನ ನನ್ನ ಇಷ್ಟ, ನೀವು ನೀವು ಪ್ರಿಂಟ್ ಮಾಡ್ಕೊಳ್ಳಿ ಅಷ್ಟೇ ಅಂದೆ.
ಓಕೆ ಹಾಂ
ಹಂಗೆ ನಂದು ಆಡಿಯೋನೂ ಹಾಕಲ್ಲಪ್ಪ ಆನಂದ್ ಆಡಿಯೋ ಒಂದು ಇಲ್ಲ, ನಾನು ಹಾಕಿ ಕೊಡಿ ಆನಂದ್ ಆಡಿಯೋದಲ್ಲಿ ಅಂತೇಳಿ ನಾನು ಆನಂದ್ ಆಡಿಯೋ ಮೇಲೆ ಪ್ರಿಂಟ್ ಮಾಡಿ, ಪ್ರಿಂಟ್ ಮಾಡೋಕ್ಕೆ ರಾತ್ರಿಗಳು ಐದಾರು ಕಂಪ್ನಿ ಕೊಟ್ಟಿದ್ದೀವಿ.
ಹಾಂ ಹಾಂ
ಬೆಳಗ್ಗೆ ಎದ್ದರೆ ಐದು ಗಂಟೆ ಕಾಯ್ತಾ ಇರೋರು ಯಾರೋ ಜನ, ಆಡಿಯೋ ಕ್ಯಾಸೆಟ್ ಅಂಗಡಿಯವರು ಎಸ್ ಪಿ ರೋಡಲ್ಲಿ ಆನಂದ್ ಆಡಿಯೋ ಮುಂದೆ ಕಾಯ್ತಾ ಇರೋರು.
ಓಕೆ ಹ್ಞೂ ಹ್ಞೂ
ಫ್ರೆಂಡ್ಸ್ ಕ್ಯಾಸೆಟ್ ಫ್ರೆಂಡ್ಸ್ ಕ್ಯಾಸೆಟ್ ಬರೀ ಹಿಂಗೆ ಎಲ್ಲೋದ್ರು ನಮ್ಮದೇ ರಾಶಿ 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 ಕ್ಯಾಸೆಟ್ಗಳು, ರಾಶಿ ರಾಶಿ ಕ್ಯಾಸೆಟ್.
ಹಾಂ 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 ಓಕೆ.
ಆ ಪಬ್ಲಿಸಿಟಿನೇ ನಮ್ಮ ಪಿಕ್ಚರ್ಗೆ ದೈವರಕ್ಷೆ. ಇವತ್ತೇನು ನಾವು ಎರಡು ಕೋಟಿ ಒಂದೂವರೆ ಕೋಟಿ ಹೋರ್ಡಿಂಗ್ಸು ಅದೆಲ್ಲ ಪಬ್ಲಿಸಿಟಿ ಮಾಡ್ತೀವಿ, ಅದು ನನಗೆ ಬರೀ ಆ ಕ್ಯಾಸೆಟ್ಟಲ್ಲೇ ಅಣ್ಣಮ್ಮನ ದೇವಸ್ಥಾನ ಹತ್ರ ಆಟೋ ಕ್ಯೂ ಕ್ಯಾಸೆಟ್ ತಗೊಳ್ಳೋಕ್ಕೆ.
ಓ ಹೋ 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 ಹೋ
ಅಣ್ಣಮ್ಮನ ದೇವಸ್ಥಾನ ಪಕ್ಕದಲ್ಲಿ ಒಂದು ಚಿಕ್ಕದೊಂದು ಕ್ಯಾಸೆಟ್ ಅಂಗಡಿ ಇತ್ತು, ಲೈನಾಗಿ ಆಟೋ ಡ್ರೈವರ್ಸ್ ನಿಂತ್ಕೊಂಡಿರೋರು.
ಹಾಂ ಓಕೆ.
ಅಲ್ಲಿ ನೀವು ಮೆಜೆಸ್ಟಿಕಲ್ಲಿ ನಿಂತ್ಕೊಂಡ್ರೆ ಈ ಕಡೆ ಎಲ್ಲ ಹೋದರೆ ತಿರುಪತಿ ತಿರುಮಲ ಒಂದು ಆಟೋ ಹೋದರೆ ಜೈ ಶ್ರೀ ಅದೇನೋ ದೇವರು ವರಂ ಕೊಟ್ರೆ ಅಂತ ಒಂದು ಆಟೋ, ಸಿಕ್ಸ್ಟೀನ್ ಸೆವೆಂಟೀನ್ ಒಂದು ಆಟೋ, ಹಿಂಗೆ ಹೋಗೋದಲ್ಲ.
ಹಾಂ
ಯಾವ ಆಟೋದಲ್ಲಿ ನೋಡು, ಯಾವ ಟೆಂಪೋದಲ್ಲಿ ನೋಡು, ಯಾವ ಬಸ್ಸಲ್ಲಿ ನೋಡು.
ನಿಮ್ಗೆ ಹಾಂ
ಈ ನಿಮ್ಮದು ಮಂಗಳೂರು ಮಂಗಳೂರು ಕಡೆ ಹೋಗ್ತಿದ್ವಲ್ಲ ಅವಾಗ, ಮಂಗಳೂರು ಕಡೆ ಹೋದ್ರೆ ಎಲ್ಲ ಇದರಲ್ಲೂ ಬಸ್ ಬಸ್ಸಲ್ಲೂ ನಮ್ಮದೇ ಹಾಡು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾವ ಬಸ್ ನೋಡು, ಯಾವ ಎಫ್ ಎಮ್ ನೋಡು, ಎಲ್ಲಿ ನೋಡಿದ್ರು ನಮ್ಮದೇ. ಧೂಳೆ ಬಿಡಿಸ್ಬಿಡ್ತೀವಿ. ಯಾವ ಗಣೇಶಗೆ ಹೋಗು, ಯಾವ ಅಣ್ಣಮ್ಮಂಗೆ ಹೋಗು, ಎಲ್ಲೋದ್ರು ನಮ್ಮದೇ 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 ನಮ್ಮದೇ.
ಸಿನಿಮಾ ರಿಲೀಸ್ಗಿಂತ ಒಂದು ತಿಂಗಳು ಮುಂಚೆ ನೀವು ಆಡಿಯೋ ರಿಲೀಸ್ ಮಾಡಿದ್ರಲ್ಲ?
ಹೌದು, ಒಂದು ತಿಂಗಳು.
ಹಾಂ ಹಾಂ.
ಹೌದು.
ಆವಾಗೆಲ್ಲ ಈ ಥರ ದೊಡ್ಡ ಸಮಾರಂಭಗಳೆಲ್ಲ ಇರಲಿಲ್ಲ.
ಇಲ್ಲ ಇಲ್ಲ ನಾವೆಲ್ಲ ಅವೆಲ್ಲ ಏನು ಏನು ಮಾಡು ಇಲ್ಲ ಫಂಕ್ಷನ್
ಹಾಂ ಹಾಂ ಅದು ನೀವು ಮಾಡಲೂ ಇಲ್ಲ. ಹಾಂ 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 ಸಿನಿಮಾಗಂತ ಪ್ರೆಸ್ ರಿಲೀಸು ಇದು ಏನು ಮಾಡಲಿಲ್ವಾ?
ಇಲ್ಲ. ಆಡಿಯೋ ರಿಲೀಸ್ ಒಂದು ಚಿಕ್ಕದಾಗಿ ಅವಾಗ ಈ ಥರ ಒಂದು ಟೇಬಲ್ ಹಾಕ್ಬಿಟ್ಟು ನಾಲ್ಕು ಜನ ಕೂತ್ಕೊಂಡು ಮಾಡಿದ್ದೀವಿ. ಅದಿದೆ ಕ್ಯಾಶ್ ಫಂಕ್ಷನ್ ನಿಮ್ಗೆ ಇದೆ, ಕೊಡ್ತೀನಿ ಫೋಟೋ.
ಓಕೆ. ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಅಷ್ಟೇ.
ಆ ಒಂದು ಫೋಟೋ ಹಾಕ್ಕೊಂಡಿದ್ವಿ ಅಷ್ಟೇ ಅಷ್ಟೇ.
ಅಂದರೆ ಸಿನಿಮಾ ರಿಲೀಸ್ಗಿಂತ ಮುಂಚೆ ಒಂದು ಫಂಕ್ಷನ್ ಮಾಡೋದು, ಮೀಡಿಯಾದವ್ರನ್ನ ಕರೆದಿದ್ದು ಮಾಡೋದು, ಆ ಥರ ಇರಲಿಲ್ವಾ?
ಇಲ್ಲ ಇಲ್ಲ, ಆವಾಗೆಲ್ಲ ಇರಲಿಲ್ಲ. ಆಡಿಯೋ ರಿಲೀಸ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿ ನಾವು ಕನಿಷ್ಕ ಹೋಟ್ಲಲ್ಲಿ ಕೂತ್ಕೊಂಡು ಕಾಫಿ ಟೀ ಕುಡ್ಬಿಟ್ಟು ಆಡಿಯೋ ರಿಲೀಸ್ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಕ್ಯಾಸೆಟ್ ಇಟ್ಕೊಂಡು ಹಿಂಗೆ ಮೀಡಿಯಾದವ್ರಿಗೆ ಕಾಫಿ ಟೀ ಕೊಡಿಸ್ಬಿಟ್ಟು ಇಷ್ಟು ಇದು ಫೋಟೋ ಹಾಕ್ಬಿಡೋದು, ಮುಗೀತು ಆಡಿಯೋ ರಿಲೀಸ್.
ಏನೂ ಇರಲಿಲ್ಲ. ಹ್ಞೂ ಹ್ಞೂ ಎಲ್ಲ ಮೀಡಿಯಾದವ್ರಿಗೆ ಒಂದು ಕಾಫಿ ಟೀ ಕೊಡಿಸಿ. ಈಗ
ಆಮೇಲೆ ಎರಡನೇ ಫಂಕ್ಷನ್, ನನ್ನ ಎರಡನೇ ಪಿಕ್ಚರ್ಗೆ ಅಪ್ಪು ಸರ್ ಕರೆಸಿದ್ದೆ ಆಡಿಯೋ ಫಂಕ್ಷನ್ಗೆ.
ಹಾಂ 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 ಎಸ್. ಈಗ ನೀವು ಆಡಿಯೋ ರಿಲೀಸ್ಗೆ ಸಣ್ಣ ಫಂಕ್ಷನ್ ಮಾಡಿದ್ರಿ ಅಂತ ಹೇಳಿದ್ರಿ.
ಹಾಂ,
ಸೊ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟ್ರೇ ಇಲ್ಲ. ನೀವು ನೋಡಿದರೆ ಪಿಕ್ಚರು ಒಂದು ತಿಂಗಳು ಮುಂಚೆನೇ ಆಡಿಯೋ ಬಿಟ್ಬಿಟ್ಟಿದ್ರಿ, ಸೂಪರ್ ಡೂಪರ್ ಹಿಟ್ ಆಗಿದೆ.
ಹೌದು
ಸಿನಿಮಾ ಸಕ್ಸಸ್ಸಿಗೆ ಆಡಿಯೋನು ಒಂದು ಕಾರಣ.
ಹೌದು
ಇವತ್ತು ಆನಂದ್ ಆಡಿಯೋ ಕೂಡ ಆ ಟೈಮಲ್ಲಿ ಒಂದು ಒಳ್ಳೆ ಮೈಲೇಜು ಈ ಈ ಕ್ಯಾಸೆಟ್ ತಂದು ಕೊಡ್ತು ಅಂತ ಹೇಳ್ಬೋದು.
ಹೌದು
ಸಿನಿಮಾ ಪ್ರೆಸ್ ಮೀಟಲ್ಲಿ ಯಾರು ಕೇಳಲಿಲ್ವಾ ಮ್ಯೂಸಿಕ್ ಡೈರೆಕ್ಟರ್ ಯಾರು?
ಸರ್. ಎಲ್ಲರೂ ಕೇ ಯಾಕೆ ಕೇಳಲ್ಲ, ಬಿ ಡೈರೆಕ್ಟರ್ ಕೇಳಲ್ವಾ?
ಓಕೆ, ಏನು ಕತೆ ಇದ್ರದ್ದು ಅಂತ?
ಪಿಕ್ಚರ್ ರಿಲೀಸ್ ಮಾ ರಿಲೀಸ್ ಮಾಡೋವಾಗಲೇ ನಾನು ಫಿಕ್ಸ್ ಆಗಿದ್ದೆ, ಪುಚ್ ಫುಲ್ ಸಾಂಗ್ ಮಾಡಿದ್ದೆ ನಾನು.
ಹ್ಞೂ ಹಾಂ ಮ್ಯೂಸಿಕ್ ಡೈರೆಕ್ಟರ್ ಇಲ್ಲದೆ ಹೆಂಗೆ ಸಾಂಗ್ ಮಾಡ್ತೀರಿ ಸರ್ ನೀವು? ಹೆಂಗಾಗತ್ತಿದು?
ಸರ್ ನಮಗೆ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇಲ್ವಾ ಸರ್?
ಓಕೆ.
ನಾವು ಹಂಸಲೇಖ ಸರ್ ಹತ್ರ ಒಂದು ಹತ್ತು ಹದಿನೈದು ಪಿಕ್ಚರ್ ಮಾಡಿದ್ದೀನಿ, ಇಳೆಯರಾಜ ಸರ್ ಹತ್ರ ಮೂರು ಪಿಕ್ಚರ್ ಮಾಡಿದ್ದೀನಿ, ದೇವ ಸರ್ ಹತ್ರ ಮೂರು ಪಿಕ್ಚರ್ ಮಾಡಿದ್ದೀನಿ.
ಓಕೆ ಹಾಂ ಹಾಂ ಓಕೆ.
ಅವ್ರ ಹತ್ರ ಎಲ್ಲ ಕೂತು ಅವ್ರ ಹತ್ರ ಎಲ್ಲ ಕಲಿತು ನಾನು ನಮ್ಮ ಇನ್ನೇನಕ್ಕೆ ನಾವು ನನ್ನ ಪ್ರೊಡ್ಯೂಸರ್ ಒಬ್ಬನೇ ಅಲ್ಲ.
ಹಾಂ ಟ್ಯೂನ್ಗಳನ್ನು ಹೆಂಗೆ ಮಾಡ್ಕೊಬಂದ್ರಿ ನೀವು?
ಯಾವ ಟ್ಯೂನ್ ಎಲ್ಲ ತೆಲುಗುನಲ್ಲಿ ಇದ್ದಾವೆ ಆಲ್ರೆಡಿ, ಅಲ್ಲೇ ತೆಲುಗು ಇದ್ದಾವೆ ಹೊಸದು.
ಟ್ಯೂನ್ಗಳು ಅದನ್ನೇ ಇಲ್ಲಿ ತಗೊಬಂದ್ರಿ. ಹಾಂ
ಮತ್ತು ನಾವು ತಮಿಳಲ್ಲಿ ಒಂದು ತಿರುಪತಿ ತಿರುಮಲ ವೆಂಕಟೇಶ್ ಅನ್ನೋದು ದೇವಸಾರದದು, ನಮ್ಮ ಅಮೃತ ವರ್ಷಿಣಿ ನಮ್ಮ ಒಂದೇ ಮಾತ್ರ ಮೇಲೆ ಮಾಡಿದರು.
ಹಾಂ ಹಾಂ ಎಸ್ ಎಸ್ ದೇವರು ಹ್ಞೂ ಹ್ಞೂ ಗೊತ್ತಾಯ್ತು.
ನಾನು ಸರ್ ಅಂದ அந்த ಸಾಂಗ್ வேணும் சார் எனக்கு ಅಂದೆ.
ಹಾಂ
ಯೋ அந்த ಪ್ರೊಡ್ಯೂಸರೇ ಸತ್ತು போயிட்டார எப்படி ಕೇಳಿದಿಲ್ಲ, ರೈಟ್ಸ್ வேணும் சார் ಅಂದೆ.
ಹಾಂ ಹಾಂ
இந்த ಪ್ರೊಡ್ಯೂಸರೇ ಇಲ್ಲ ನೀ ಪಂಡಿಕಪ್ಪ ಅಂದ್ಬಿಟ್ರು.
ಓಕೆ ಹಾಂ
ನಾನೇನು ಮಾಡಿದೆ, ಆ ಸಾಂಗನ್ನ ಹಂಗೆ ಎತ್ಕೊಂಡು ನಾನು ಅಲ್ಲಿ ವಿಜಯ್ ಸ್ಟುಡಿಯೋ ಅಂತ ಇದರಲ್ಲಿ ಚಾಮರಾಜಪೇಟೆಯಲ್ಲಿ ಕೂತ್ಕೊಂಡು ಕಲ್ಯಾಣ್ ಅವರ ಸಪೋರ್ಟ್ ತೊಗೊಂಡು, ಕೆ ಕಲ್ಯಾಣ್ ಅವರು ಅವ್ರ ಸಪೋರ್ಟ್ ತೊಗೊಂಡು ನಾನು ಸ್ವಲ್ಪ ಇದೊಂದು ಇದು ಅರೇಂಜ್ಮೆಂಟ್ ಮಾಡಿಕೊಡಿ ಅಂತೇಳಿ ಅವ್ರು ಕರ್ಕೊಂಡೋಗಿ ಇಟ್ಕೊಂಡು ಬಾರ್ಸ್ಕೊಂಡು ಬರ್ತಾ ಇದ್ದಿದ್ದು ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಗೊತ್ತಾಯ್ತು. ಓಕೆ ಓಕೆ ಹಾಂ
ಎಲ್ಲ ನಮಗೆ ಸಪೋರ್ಟ್ ಎಲ್ಲ ಕಲ್ಯಾಣ್ ಅವರೇ, ಸಾಂಗ್ ಬರೆದಿದ್ದು ಅವರೇ, ಹಾಂ ಎಲ್ಲ ಸಾಂಗ್ಸು.
ಎಸ್ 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 ಏ ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಸಖತ್.
ನಾನು ಕೂತು ನನಗೆ ಹಿಂಗೇ ಬೇಕು ಹಿಂಗೇ ಬೇಕು ಅಂತ
ಈ ಸಿಂಗರ್ಸ್ ಜೊತೆ ಎಲ್ಲ ಹಾಡಿಸಿದ್ದು
ಎಲ್ಲ ಬಾಂಬೆಗೆ ಹೋಗಿ ನಾವೇ ಆಡ್ಸ್ಕೊಂಬಂದೆ, ನಾವೇ ಹಾಕ್ಸ್ಕೊಂಬಂದೆ,
ನೀವೇ ಹಾಡ್ಸ್ಕೊಬಂದ್ರಿ? ಅರೇಂಜರ್ನ ಕರ್ಸೋದು, ಹಾಡ್ಸೋದು.
ಆಡ್ಸೋದು ಅಷ್ಟೆ.
ಓಕೆ ಹಾಂ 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 ಹಾಂ
ಸೊ ಎಕ್ಸ್ಪೀರಿಯನ್ಸ್ ಇತ್ತಲ್ಲದ, ನಾನೇ ಡೈರೆಕ್ಷನ್ ಮಾಡಬೇಕು ಅನ್ನೋ ಒಂದು ಆಸೆನೂ ಇತ್ತು ಅದರಲ್ಲಿ.
ತುಂಬ ಕೆಲಸ ಮಾಡಿದ್ದೀರಾ, ತುಂಬ ಓಡಾಡಿದ್ದೀರಾ ಕೂಡ ನೀವು ಹಂಗಾದ್ರೆ.
ಹ್ಞೂ ಹೌದು. ಅದರಲ್ಲಿ ನಮ್ಮ ಇವರು ಮೋಹನ್ ಒಪ್ಪಲಿಲ್ಲ, ರೇ ನೀವು ಆ್ಯಕ್ಟ್ ಮಾಡ್ಕೊಂಡೆ ಹೆಂಗ್ರಿ ಡೈರೆಕ್ಷನ್ ಮಾಡೋಕ್ಕಾಗತ್ತೆ, ಬೇಡ ರೀ ಅಂದ್ಬಿಟ್ಟು.
ಹಾಂ ಹಾಂ
ಸೊ ಅದರಿಂದ ಸರಿ ಫಸ್ಟ್ ಹೀರೋ ಆಗೋಣ, ಆಮೇಲೆ ಬೇಕಾದ್ರೆ ಡೈರೆಕ್ಟರ್ ಆಗೋಣ ಅಂತೇಳಿ ಫಸ್ಟು ಹೀರೋಗೆ ಪ್ರಿಫರೆನ್ಸ್ ಕೊಟ್ಟೆ.
ಎಮ್ ಡಿ ಹಾಂ ಹಾಂ ಹಾಂ
ಸೊ ಅಲ್ಲ ಈ ಸಿನಿಮಾ ಎಲ್ಲ ಆದಮೇಲೆ, ಎಲ್ಲ ರೆಡಿ ಆದಮೇಲೆ, ಪಿಕ್ಚರ್ ರಿಲೀಸ್ ಆದಮೇಲೆ ನಮ್ಮ ಬಾಸ್ಗೆ ಬೇ ಹೈದರಾಬಾದ್ಗೆ ಹೋಗ್ಬಿಟ್ಟು ಮೀಟ್ ಮಾಡ್ತೀನಿ.
ಹಾಂ ಹಾಂ
ಆವಾಗ ಅಂದರಿ ವಾರ್ಡು ಅಂತ ಒಂದು ಪಿಕ್ಚರ್ ರಿಲೀಸ್ ಶೂಟಿಂಗ್ ನಡೀತಾ ಇರ್ತದೆ.
ಹ್ಞೂ
ಟಬ್ಬು ಟಬ್ಬು ಅವ್ರು ಇರ್ತಾರೆ, ಅವ್ರ ಮಗ ರಾಮ್ ಶರಣ್ ಪಕ್ಕದಲ್ಲಿ ಕೂತಿರ್ತಾನೆ, ಈ ಕಡೆ ಸಾಯಿ ಕುಮಾರ್ ಅವ್ರು ಇರ್ತಾರೆ, ಸಾಯಿ ಕುಮಾರ್ ಅವರು ಅಲ್ಲೇ ಇದ್ದರು.
ಹ್ಞೂ ಹ್ಞೂ ಓಕೆ ಹಾಂ ಗೊತ್ತಾಯ್ತು. ಹಾಂ
ಸೊ ನಾನು ಹೋಗ್ತೀನಿ ಅಲ್ಲಿಗೆ, ಯಾವುದು ಅನ್ನಪೂರ್ಣ ಸ್ಟುಡಿಯೋಸ್ ಶೂಟಿಂಗ್ ನಡೀತಾ ಇದ್ರೆ ಹೋಗ್ತೀನಿ.
ಹ್ಞೂ
ಹೋದ ತಕ್ಷಣ ಕಾಲಿಗೆ ನಮಸ್ಕಾರ ಮಾಡಿ, ಹೋದ ತಕ್ಷಣ ಸಾಯಿ ಕುಮಾರ್ ಅವ್ರು ನನ್ನ ಬಗ್ಗೆ ಆಲ್ರೆಡಿ ಹೇಳಿರ್ತಾರೆ, ಈ ಥರ ವಾಸು ಗೊತ್ತು ಗೊತ್ತು ಇವರು ಹೀರೋ ಆಗಿ ಸೂಪರ್ ಸೂಪರ್ ಹಿಟ್ ಆಗಿದೆ ಅಂತ.
ಹ್ಞೂ ಹಾಂ ಹಾಂ
ಹೋಗಿ ಅವ್ರ ಹತ್ರ ಕಾಲಿಗೆ ನಮಸ್ಕಾರ ಮಾಡಿ, ಸೂಪರ್ ಪಿಕ್ಚರ್ ನೀವು ಹೇಳಿದ್ದಕ್ಕೆ ನಾನು ಪಿಕ್ಚರ್ ಮಾಡಿದೆ, ಸೂಪರ್ ಡೂಪರ್ ಹಿಟ್ಟಾಯಿತು, ನಿಮ್ಮ ಆಶೀರ್ವಾದ ಬೇಕು ಅಂತೇಳಿ ದೇವ್ರಿಗೆ ನಮಸ್ಕಾರ ಮಾಡ್ದಂಗೆ ಕರೆಕ್ಟಾಗಿ ನಾ ಕಾಲಿಗೆ ನಮಸ್ಕಾರ ಮಾಡಿ ಪಕ್ಕದಲ್ಲಿ ಕೂತ್ಕೊಂಡು, ಟಬ್ಬು ಟಬ್ಬು ಮೇಡಮ್ ಅಷ್ಟಿಲ್ಲಿದೆ ನನ್ನ ಹತ್ರ, ಟಬ್ಬು ಮೇಡಮು, ಸಾಯಿ ಕುಮಾರು, ಅವ್ರ ಮಗ ರಾಮ್ ಶರಣ್ ಇನ್ನೂ ಅವಾಗ ಜಸ್ಟ್ ಇನ್ನು ಈ ಜುಟ್ಟು ಗಿಟ್ಟು ಎಲ್ಲ ಬಿಟ್ಟು ಇನ್ನು ಇನ್ನೂ ಹೀರೋ ಆಗಿಲ್ಲ ಅವರು, ಇನ್ನು ರೆಡಿ ಆಗ್ತಾಯಿದ್ರು ಮಗದಿರಾಗೆ.
ಹಾಂ ಹಾಂ ವಾ ಹಾಂ ಓಕೆ ಓಕೆ ಮಗಧೀರಿಗೆ. ಹಾಂ
ಅಲ್ಲಿ ಕೂತಿದ್ರು ಎಲ್ಲರೂ. ನನಗೆ ಪರಿಚಯ ಮಾಡಿದ್ರು ಮಗನಿಗೆ, ಈ ಥರ ಪ್ರೊಡ್ಯೂಸರು ಮತ್ತು ಈಗ ಹೀರೋ ಆಗಿದ್ದಾರೆ, ಸಿಕ್ಸ್ಟೀನ್ಸ್ ಅನ್ನೋ ಪಿಕ್ಚರ್ ಅವರು ಕನ್ನಡದಲ್ಲಿ ಮಾಡಿ ಸೂಪರ್ ಡೂಪರ್ ಹಿಟ್ ಆಗಿದೆ ಪಿಕ್ಚರ್ ಅಂತೇಳಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಕೂತು ಊಟ ಗೀಟ ಮಾಡ್ಕೊಂಡು ಜೊತೆಯಲ್ಲಿ ಈ ಪಿಕ್ಚರ್ ನೀವು ನೋಡಬೇಕು ಅಂತೇಳಿ ಅವ್ರಿಗೆ ಹೇಳಿದೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ನಾನು ಬಾಕ್ಸ್ ತಗೊಂಡೋಗಿ ಅವ್ರಿಗೆ ತೋರಿಸ್ದೆ ಪಿಕ್ಚರ್, ನಾನು ಮಾಡಿದ ಪಿಕ್ಚರ್ ತೋರಿಸ್ದೆ.
ಹ್ಞೂ ಹ್ಞೂ ನೀವು ಮಾಡಿದ್ದು. ಹಾಂ ಓಕೆ ಓಕೆ
ತೋರಿಸಿ ಅವರು ಆಶೀರ್ವಾದ ಪಡ್ಕೊಂಡು, ನನ್ನ ಮೇಕಪ್ ಬಾಕ್ಸಲ್ಲಿ ಅವ್ರದ್ದೊಂದು ಫೋಟೋ ಇತ್ತು, ಮಂಜುನಾಥದಲ್ಲಿ ಹಿಂಗಿಲ್ವಾ ಶಿವನ್ ಕ್ಯಾರೆಕ್ಟರ್, ಅದೊಂದು ಪರ್ಮನೆಂಟ್ ಇಟ್ಕೊಂಡಿದ್ದೆ ನಾನು ಮೇಕಪ್.
ಶಿವ, ಹಾಂ ಹಾಂ
ಫಸ್ಟ್ ಅವ್ರಿಗೆ ನಮಸ್ಕಾರ ಮಾಡಿ, ಫಸ್ಟ್ ಸೂರ್ಯಗೆ ನಮಸ್ಕಾರ, ಮತ್ತು ಅವ್ರಿಗೆ ನಮಸ್ಕಾರ ಮಾಡ್ಕೊಂಡು ನಾನು ಮೇಕಪ್ ಹಾಕ್ತಾಯಿದ್ದೆ ಅವಾಗ ಪರ್ಮನೆಂಟಾಗಿ.
ಓಕೆ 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 ಹಾಂ ಹಾಂ
ಯಾಕಂದರೆ ನನ್ನ ಹೀರೋ ಮಾಡಿದವ್ರು ಅವರು,
ಹಾಂ ಹಾಂ ಹ್ಮ್ ಹ್ಮ್ S S S S
ಅರ್ಥ ಆಯ್ತಲ್ಲ? ನೀನು ಹೀರೋ ಆಗು ಅಂತ ಹೇಳಿದವರು ಅವರು. ಅವ್ರ ಇನ್ಸ್ಪಿರೇಷನಿಂದ ನಾನು ಚಿಕ್ಕ ವಯಸ್ಸಿಂದ ಮೇಲೆ ಬಂದಿರೋನು.
ಹ್ಮ್ ಹ್ಮ್
ಇದಕ್ಕಿನ್ನ ಸಾಧನೆ ಮಾಡಬೇಕಾದ್ರೆ ಇದಕ್ಕಿನ್ನ ಕನಸು ಕನಸಿರುತ್ತಮ್ಮ ಎಲ್ಲರಿಗೂ, ಅದನ್ನು ನನಸು ಮಾಡೋದು ತುಂಬ ಕಷ್ಟ ಇದೆಯಲ್ವ. ನಾನು ಮಾಡಿಬಿಟ್ಟಿದ್ದೀನಿ, ಆಗೋಗಿದೆ.
ಹೌದು, ಕರೆಕ್ಟ್. ಹ್ಮ್
ನನ್ನ ಹತ್ರ ದುಡ್ಡಿಲ್ಲದೆ ಇರ್ಬೋದು,
ಹ್ಮ್ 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 ಹ್ಮ್
ಸ್ಯಾಟಿಸ್ಫ್ಯಾಕ್ಷನ್ ಇದೆ ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಕ್ಕೆ. ನನಗೆ ಅಂತ ಒಂದೆರಡು ಪೇಜ್ ಇಟ್ಕೊಂಡಿದ್ದೀನಿ ಸಾಕು,
ಸಾಕು. ಹೌದು ಹೌದು ಹೌದು, ಕರೆಕ್ಟ್ ಸರ್.
ಅದಲ್ವಾ? ಅಷ್ಟು ಸಾಧನೆ ಮಾಡಿದ್ದೀನಿ.
ಈಗ ಇನ್ನೊಂದು ನಾವು ಹಳ್ಳಿಯಲ್ಲಿ ಕೇಳಿರುವಂಥ ಮಾತು, ಈ ತಿರುಪತಿ ತಿರುಮಲ ಹಾಡನ್ನು ನೀವೇನು ಬಿಟ್ರಿ ಸಿನಿಮಾದಲ್ಲಿ ಹಾಕಿದ್ರಿ, ಆ ಹಾಡಿಗೆ ಸ್ವಲ್ಪ ವಿರೋಧಗಳು ಬಂತು ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ.
ಹೌದು,
ಅಂದರೆ ಇದು ನನಗೆ ಗೊತ್ತಿಲ್ಲ, ನಾನು ಬೆಂಗಳೂರಲ್ಲೂ ಇರಲಿಲ್ಲ, ನಾನು ಹಳ್ಳಿಯಲ್ಲಿ ಇದ್ದವನು. ಸೊ ಅಲ್ಲಿ ನಾವೆಲ್ಲ ಮಾತಾಡೋ ಆ ಹಾಡು ಆ ಸಿನಿಮಾದಲ್ಲಿ ಇತ್ತಂತೆ, ಅದು ದೇವರನ್ನ ನಿಂದನೆ ಮಾಡ್ದಂಗೆ ಆಯ್ತಂತೆ, ಅದಕ್ಕೇನೋ ತೀವ್ರ ವಿರೋಧ ಇತ್ತಂತೆ ಅಂತೆಲ್ಲ ಮಾತಾಡೋರನ್ನ ಕೇಳಿ, ಏನು ಏನು ಕತೆ ಅದ್ರದ್ದು?
ಅದ ವಿರೋಧ ಏನಂದರೆ ಹುಬ್ಬಳ್ಳಿಯಲ್ಲಿ ವಿರೋಧ.
ಹ್ಮ್
ಆರ್ ಎಸ್ ಎಸ್ ಅವರು ಅವಾಗ ಇದು ಗಣೇಶನ ಮುಂದೆ ಪಾರ್ಟಿನ ಕೊಡ್ತೀವಪ್ಪ ಅಂತ ಒಂದು ಬಾಟ್ಲಿ ಇಡೋದು, ಬೀರ್ ಬಾಟ್ಲಿ.
ಓಕೆ. ಹ್ಮ್ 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 ಕರೆಕ್ಟ್.
ನಮಗೆ ನಮಗೆ ದೇವಲೋಕದಲ್ಲಿ ಸೈಟ್ ಕೊಡಿಸು, ಅದೇನೋ ಒಂದು ಲಿರಿಕಲ್ಲಿ ಒಂದು ಬಂದಿತ್ತು ಅದು.
ಹಾಂ
ಸೊ ಪಾರ್ಟಿನ ಕೊಡಿಸ್ತೀವಪ್ಪ ಅಂತ ಹೇಳ್ಬಿಟ್ಟು ಗಣೇಶ ಹಿಂಗೆ ಕೂತಾಗ ಬಾಟ್ಲಿ ಇಡ್ತೀವಿ, ಅದು ವಿರೋಧ ಮಾಡಿ ಅಲ್ಲಿ ಶೋ ನಿಲ್ಲಿಸ್ಬಿಟ್ಟಿದ್ರು ಎಲ್ಲಿ ಹುಬ್ಳಿಯಲ್ಲಿ.
ಹಾಂ ಓಕೆ.
ಸೊ ಅಲ್ಲಿ ನಿಲ್ಲಿಸಿದಾಗ ನಾನು ಆನಂದು ಎಲ್ಲ ಇಲ್ಲಿಂದ ನಾನು ಟ್ರೈನಲ್ಲಿ ಹೋಗಿ ಅಲ್ಲಿಗೆ ಹೋಗಿ ಅವ್ರನ್ನೆಲ್ಲ ಸಮಾಧಾನ ಮಾಡಿ ಆ ಟ್ರೈನ್ ನಿಲ್ಲಿಸಿರೋ ಇದ್ರನ್ನ ಆನಂದ್ ಅವ್ರ ಫ್ರೆಂಡ್ ಅವರು, ಆನಂದ್ ಅವ್ರಿಗೆ ಅವ್ರ ಅಪ್ಪನ ಫ್ರೆಂಡೇ ಯಾರೋ ಸಮಥಿಂಗ್ ಅವ್ರು, ಆಗ Master Anand ನಾವೆಲ್ಲ ಹೋಗಿ ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಎಲ್ಲರಿಗೂ ಸಾರಿ ಕೇಳಿ ಅದನ್ನು ತೆಗೆಸ್ಬಿಟ್ಟೆ.
ಹಾಂ ಓಕೆ. ಹಾಂ ಹ್ಞೂ
ಏನೋ ಬಾಟ್ಲು
ತೆಗ್ಸೋದು ಅದು ಈಗಲೂ ಜಂಪ್ ಆಗುತ್ತಲ್ಲ ಅದ, ಅದೊಂದು ಅದೊಂದು ಸೀನಲ್ಲಿ ಟಕ್ ಅಂತ ಪಾಸ್ ಆಗ್ಬಿಡುತ್ತೆ.
ಹೌದು ಕಟ್ಟಾಗತ್ತೆ, ಟಕ್ ಅಂತ ತಪಸ್ಸಾಗತ್ತೆ, ಅದನ್ನೇ ಕಟ್ಟಿಂಗ್ ಅದು.
ಹಾಂ ಹಾಂ ಹಾಂ
ಕೈಲಾಸದಲ್ಲಿ ಫಾರ್ಟಿ ಸಿಕ್ಸ್ಟಿ ಕೊಡ್ಸಪ್ಪ ಅಯ್ಯಪ್ಪ.
ಅದು ಸೆನ್ಸಾರಿಂದ ಹಿಡಿದು ಎಲ್ಲ ಥಿಯೇಟರು ನಾನೇ ಹೋಗಿ ಕಟ್ ಮಾಡಿಸ್ದೆ.
ಓಕೆ
ಕಟ್ ಮಾಡಿಸ್ಬಿಟ್ಟು ಅದನ್ನು ಚೇಂಜ್ ಮಾಡಿ ಮತ್ತೆ ಸಿನಿಮಾ ಅವರೆಲ್ಲರೂ ಬಂದು ಸಿನಿಮಾ ಕೂತ್ಕೊಂಡು ನೋಡಿ ಅಲ್ಲೇ ಹುಬ್ಳಿಯಲ್ಲೇ ಪ್ರೆಸ್ ಮೀಟ್ ಮಾಡಿ, ಸುಜಾತ ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸು, ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಥಿಯೇಟ್ರ್ ಇದೆ ಸಂಜೋತ ಅಂತ, ಸಂಜೋತಕ್ಕೆ ಶಿಫ್ಟ್ ಮಾಡಿ ಇಪ್ಪತ್ತೈದು ವಾರ
ಓಕೆ ಓಕೆ. ಹಾಂ ಹ್ಞೂ ಹ್ಞೂ ಓ ಹೋ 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 ಓಕೆ ಓಕೆ.
ಅಲ್ಲಿ ಹುಬ್ಳಿಯಲ್ಲಿ. ಆ ಥರ ಆ ಹುಬ್ಳಿ ಹೌದೌದು ಆ ನ್ಯೂಸ್ ಆಗಿತ್ತು ಅವಾಗ, ಪೇ ಪೇಪರಲ್ಲೆಲ್ಲ ಬಂದಿತ್ತು.
ಹಾಂ ಆ ಆ ಥರ ಕತೆ ಆಗಿದ್ದ ಅದು. ಅದು ಹಳ್ಳಿ ಹಳ್ಳಿಲೂ ಅದೊಂದು ನ್ಯೂಸ್ ಆಗಿತ್ತು, ಅದನ್ನು ನಾನು ಕೇಳ್ಪಟ್ಟಿದ್ದೆ. ಹಾಂ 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 Okay okay.
So ಆವಾಗ ನಮ್ಮದು ಹಾಯ್ ಬೆಂಗಳೂರು ಇದು ಯಾವಾಗ ಬರ್ತಾಯಿದ್ದು ಲಂಕೇಶ್ ಇಲ್ಲೆಲ್ಲ ಈ ಕಡೆ ಮೇಲೆ ರಜನಿಕಾಂತ್ ಅವ್ರನ್ನ ಒಂದು ಫೋಟೋ ಹಾಕ್ಬಿಟ್ಟು, ಆ ಕಾಲದಲ್ಲಿ ಒಬ್ಬ ಡ್ರೈವರು ಒಬ್ಬ ಕಂಡಕ್ಟ್ರು ಹೀರೋ ಆದ, ಈ ಕಾಲದಲ್ಲಿ ಒಬ್ಬ ಡ್ರೈವರು ಹೀರೋ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಅವರಿಬ್ಬರು ಫೋಟೋ ಹಾಕಿ ಮಾಡಿದರು.
ಹಾಂ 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 ಹೀರೋ ಆಗಿದೆ. ಓಕೆ ಅಲ್ವಾ,
ಇದಕ್ಕಿನ್ನ ಇನ್ನೇನು ಬೇಕು ನಮಗೆ? ರಜನಿಕಾಂತ್ ಅವ್ರಿಗೆ ಹೋಲಿಸ್ಬಿಟ್ಟು ಕೆಳಗಡೆ ನನ್ನ ಫೋಟೋ ಹಾಕಿ ಮಾಡ್ತಾ ಒಂದು ಒಂದು ಬರುತ್ತೆ ಅಂದರೆ ನನಗೆ ಆವತ್ತು ಅಯ್ಯಪ್ಪ ಇಷ್ಟು ಮೇಲೆ ಕೆತ್ಕೊಂಡು ಹೋಗ್ಬಿಡ್ತಾರಲ್ಲ,
ಮಾಡಿದ್ರು ಅಂತೆ. ಹಾಂ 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 ಏನು ಬೇಡ, ಸಾಕಷ್ಟೇ.
ಏನಿದೆ ಎಲ್ಲರೂ ಮಾಡೋದು ಏನಕ್ಕೋಸ್ಕರ?
ಎಸ್ ಎಸ್.
ಒಂದು ಹೆಸರು, ಒಂದು ನೇಮು, ಒಂದು ಫೇಮ್ಗೋಸ್ಕರ.
ಹ್ಞೂ ಹ್ಞೂ ಹೌದು.
ಅರ್ಥ ಆಯ್ತಲ್ವಾ?
ಫ್ರೆಂಡ್ಸ್ ಸಿನಿಮಾ ನಿಮಗೆ ಏನನ್ನ ಕಲಿಸ್ತು ಸರ್?
ಫ್ರೆಂಡ್ಸ್ ಸಿನಿಮಾ ನನಗೆ
ಹ್ಞೂ
ಒಂದು ಅವಕಾಶ ಸಿಗುತ್ತೆ, ಅದನ್ನು ಮಿಸ್ ಮಾಡ್ಕೋಬೇಡ.
ಹ್ಞೂ
ಮಿಸ್ ಮಾಡಿಕೊಂಡ್ರೆ ಸಿಗಲ್ಲ.
ಓಕೆ.
ಒಂದು ಒಂದು ಸಿಕ್ಕಿದೆ ಏನೋ ಒಂದು, ಅದನ್ನು ನೀನು ಒಂದು ಒಂದು ಬಾಲ್ ಬೀಳ್ತಾ ಇದೆ, ಕ್ಯಾಚು ಹಿಡ್ಕೋಬೇಕು.
ಹ್ಞೂ ಹ್ಞೂ
ಅದನ್ನು ಮಿಸ್ ಮಾಡ್ಕೊಂಡ್ರೆ ಲೈಫ್ ನೀನು ಹೋಯ್ತು, ನಿನ್ನ ಲೈಫ್.
ಹ್ಞೂ ಹ್ಞೂ
ಒಂದೇ ಸಲ ಒಂದು ಒಳ್ಳೆಯ ಅವಕಾಶ ಬರುತ್ತೆ, ಅದನ್ನು ನಾನು ಕರೆಕ್ಟಾಗಿ ಉಪಯೋಗಿಸ್ಕೊಂಡಿಲ್ಲ ಅಂದರೆ ಅಷ್ಟೇ ನೀನು.
ಅದ್ರ ಮಧ್ಯೆನೂ ಅವ್ರು ಮಾಡೋಣ, ಅವ್ರ ಹತ್ರ ಮಾಡ್ಸೋಣ, ಇವ್ರ ಹತ್ರ ಮಾಡ್ಸೋಣ, ನೀನು ಯಾಕೆ ಹೀರೋ ಆಗ್ತಿದ್ಯಾ, ನನ್ನ ಮಗನ ಹತ್ರ ಮಾಡ್ಸೋಣ, ಇದೆಲ್ಲ ಬರುತ್ತೆ.
ಹಾಂ, ಹೌದು, ಎಲ್ಲ ಬಳಸ್ಕೋಬೇಕು.
ಅದನ್ನು ಬಳಸ್ಕೋಬೇಕು ಅಲ್ವಾ? ಅಲ್ಲೂ ಕೂಡ ಡೈವರ್ಟ್ ಆಗಬಾರ್ದು.
ನಾನು ನಾನು ಎಲ್ಲಿ ನಾನು ಏಮ್ ಇಟ್ಕೊಂಡು ಇವರು ಇಲ್ಲ, ನನ್ನ ನಾನು ಸ್ವಲ್ಪ ನಾನು ಇಲ್ಲ, ನನ್ನ ಕೈಲಿ ಆಗಲ್ಲ ಬಿಡಿ ಹೀರೋ ಆಗಿ ಅವರೇ ಮಾಡಲಿ ಅಂತ ಬಿಟ್ಬಿಟ್ಟಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ಇರ್ತಾ ಇರಲಿಲ್ಲ.
ಹ್ಞೂ ಹೌದು, ಕರೆಕ್ಟ್.
ಅದಾಯ್ತಾ? ಅಲ್ಲೇ ಡ್ರೈವರ್ ಆಗೋ, ಕ್ಲೀನರ್ ಆಗೋ, ಏನೋ ಆಗ್ಬಿಡ್ತೆ, ಅಲ್ಲೇ ಇರ್ತಿದ್ದೆ.
ಹ್ಞೂ
ಹೌದಲ್ವಾ?
ಹೌದು ಹೌದು ಹೌದು.
ನಾನು ಅವತ್ತು ಹಠ ಹಿಡಿದೆ.
ಹ್ಞೂ ಹ್ಞೂ
ನಮ್ಮ ಬಾಸ್ ಹೇಳಿದ್ದಾರೆ, ನಮ್ಮ ಬಾಸ್ ನನ್ನ ಹೀರೋ ಅಂದಿದ್ದಾರೆ, ನೀನು ಮಾಡೋದು ಚೆನ್ನಾಗಿ ಸೂ ಪಕ್ಕ ಸೂಟಬಲ್ ಆಗ್ತೀನಿ ನೀನು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಕಷ್ಟಪಡೋಣ, ದುಡ್ಡ ಎಲ್ಲೋ ತರೋಣ ಅಂತೇಳಿ ಸಾಲ ಮಾಡಿ ರೈಟ್ಸ್ ತಂದಿದ್ದು ನಾನು.
ಹ್ಞೂ ಹ್ಞೂ
ಸಾಲ ಮಾಡಿ ರೈಟ್ಸ್ ಇಟ್ಕೊಂಡ್ಬಿಟ್ರೆ ನನ್ನ ಕೈಯಲ್ಲೇ ನನ್ನ ಹತ್ರ ಇರುತ್ತಲ್ಲ, ಆಮೇಲೆ ಯಾರು ಇಟ್ಕೊಳ್ಳಂಗಿಲ್ಲ, ಯಾರು ಮುಟ್ಕೊಳ್ಳಂಗಿಲ್ಲ.
ಓಕೆ
ಆಮೇಲೆ ಸಾಂಗು ಅಷ್ಟೇ, ದೇವ್ರು ಕೊಟ್ಟರೆ ಸಾಂಗ್ನ ಐದು ಜನಕ್ಕೆ ಮಾಡೋಣ ಅಂತ ಎಲ್ಲ ತುಂಬ ಮಾತಾಡ್ಕೊಂಡ್ರು.
ಓಕೆ.
ನಮ್ಮಲ್ಲೇ ವಿಲನ್ಗಳಿದ್ದಾರೆ, ನಮ್ಮಲ್ಲೂ ವಿಲನ್ಗಳಿದ್ದಾರೆ.
ಹೌದು ಹೌದು.
ಆ ಸಾಂಗ್ ಮಾಡ್ಬೇಕಾದ್ರೆ ನಾನು ಸೋಲೋ ಹೀರೋ ಮಾಡೋಕ್ಕೆ ಕೆಲವರು ಅಂದರೆ ಎಲ್ಲರೂ ಮಾಡೋಣ ಎಲ್ಲರೂ ಮಾಡೋಣ ಅಂತ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ
ನೀವು ದುಡ್ಡು ಹಾಕಿಲ್ಲ ನಾನೇ ಹಾಕ್ಕೊತೀನಿ, ಈ ಸಾಂಗ್ ನಾನೇ ಮಾಡಬೇಕು.
ಓಕೆ. ಹಾಂ ಹಾಂ ಹಾಂ.
ನನಗೊಂದು ಕನಸಿದೆ.
ಹೌದು ಹೌದು ಹೌದು.
ಅವತ್ತು ಹೇಳ್ದಲ್ಲ, ಒಬ್ಬನೇ ಕೂತ್ಕೊಂಡು ಹಿಂಗೆ ಥಿಯೇಟ್ರಲ್ಲಿ ಕೂತ್ಕೊಂಡು ಪಿಕ್ಚರ್ ನೋಡಿ ಕನ್ಸು ಕಂಡ್ಕೊಂಡಿದ್ದೀನಿ ಅಂತ.
<laughs>
ಅರ್ಥ ಆಯ್ತಾ? ಅದನ್ನ ನಾನು ಮಾಡಬೇಕು, ಅದೇನಾಗಲಿ ಅಂಥೇಳಿ ಜ ಜಗಳ ಮಾಡ್ಕೊಂಡು ನಾ ಸಾಂಗ್ ಮಾಡ್ಕೊಂಬಂದೆ.
ಹಾಂ ಹಾಂ.
ಅಲ್ಲೇ ನಮ್ಮ ಮಲ್ಪೆ ಬೀಚಲ್ಲಿ ಇದು ಆ ಕಡೆ ಮಾಡಿದ್ದು, ಸಕಲೇಶ್ವರ ಮತ್ತು ಇದು ಹ್ಞೂ ನಿಮ್ಮ ಕಡೆ ನಿಮ್ಮೂರಲ್ಲಿ, ಹ್ಞೂ ಉಡುಪಿ ಹತ್ರ, ಉಡುಪಿಯಲ್ಲಿ ಅಂಕಿತಾ ಅಂತ ಬರೆದಿದ್ದ ಬೀಚ್ ಹತ್ರ ಸಾಂಗ್.
ಹ್ಞೂ ಹ್ಞೂ ನಮ್ಮ ಹ್ಞೂ ಹ್ಞೂ ನಮ್ಮ ನಮ್ಮೂರ ಕಡೆ. ಹಾಂ ಹಾಂ ಹಾಂ. ಓಕೆ. ಶೂಟಿಂಗ್ ಎಲ್ಲ ಪಕ್ಕ, ಏನು ಬೇಕು ಲೈಟಿಂಗು ಅದರಲ್ಲಿ ಏನು ನೀವು ಕಡಿಮೆ ಮಾಡಿಲ್ಲ?
ಏನು ಕಡಿಮೆ ಮಾಡಿಲ್ಲ, ಎಲ್ಲ ಪಕ್ಕ ಪಕ್ಕ ಹೈ ಕ್ವಾಲಿಟಿ ಎಲ್ಲ ಪರ್ಫೆಕ್ಟಾಗಿ ಮಾಡಿದ್ದೀವಿ.
ಕ್ಯಾಮರಾ ಇದೆಲ್ಲ ಪಕ್ಕ ಯೂಸ್ ಮಾಡಿದ್ರಿ? ಹ್ಞೂ, ಎಲ್ಲ ಹೈ ಕ್ವಾಲಿಟಿನೇ. ಓಕೆ ಓಕೆ.
ಡ್ರೆಸ್ ಸೆನ್ಸ್ ಆಗಲಿ ಎಲ್ಲ ಪ್ರತಿಯೊಂದು ಕಾಲೇಜು ಎಲ್ಲ ಏನರಲ್ಲೂ ಎಲ್ಲೂ ಕಮ್ಮಿ ಇಲ್ಲ.
ಯೂನಿಟ್ಗಳು ಎಲ್ಲ ಪಕ್ಕ ಇತ್ತು. ಹ್ಞೂ ಹ್ಞೂ ಹ್ಞೂ
ಎಲ್ಲ ನನಗೆ ಗೊತ್ತಿರೋದು, ಎಲ್ಲ ನನಗೆ ನಾನು ಡೈಲಿ ಮಾಡೋ ಕೆಲಸ ಅದೇ ಇಪ್ಪತ್ತು ವರ್ಷದಿಂದ ಹದಿನೈದು ವರ್ಷದಿಂದ. ಸೊ ನನಗೆ ಈಸಿ ಅದೆಲ್ಲ, ಫೋನ್ ಮಾಡಿದ್ರೆ ಎಲ್ಲ ಬರೋದು.
heggadde ಸ್ಟುಡಿಯೋದಲ್ಲಿ ಫ್ರೆಂಡ್ಸ್ ಸಿನಿಮಾದ ಬಗ್ಗೆ ಇದು ಮೂರನೇ ಸಲ ನಾನು ಮಾತಾಡ್ತಿರೋದು.
ಹ್ಞೂ
ಒಂದು Master Anand ಅವರು, ಇನ್ನೊಂದು ಎಮ್ ಡಿ ಶ್ರೀಧರ್ ಅವರು, ಈಗ ನಿಮ್ಮ ಹತ್ರ.
ಓಕೆ ಓಕೆ ಹ್ಞೂ ಹ್ಞೂ
ಈಗ ನೀವು ಮೇಯ್ನು, ಸೊ ನಿಮ್ಮನ್ನೇ ಕರೆಸಿ ನಾವು ಇದ್ರ ಬಗ್ಗೆ ಮಾತಾಡ್ತಿದ್ವಿ.
ಹಾಂ
ನನಗೆ ಈ ಹಳೆ ಸಿನಿಮಾಗಳ ಬಗ್ಗೆ ಮಾತಾ ಮಾತಾಡೋದು ಇದೆಲ್ಲ ಭಾಳ ಇಷ್ಟ.
ನನಗೆ
ಹ್ಞೂ
ಅಲ್ಲ, ನನಗೆ ಶ್ರೀಧರ್ ತುಂಬ ಫ್ರೆಂಡು.
ಓಕೆ.
ನನಗೆ ಪ್ಲಸ್ ಆಗಿದ್ದ ಪಿಕ್ಚರ್ಗೆ ಶ್ರೀಧರ್.
ಹಾಂ,
ಯಾಕಂದರೆ ಇಲ್ಲಾಂದರೆ ನಾನು ಅಂದ್ಕೊಂಡಂಗೆ ನಾನು ಹೆಂಗೆ ಇಮ್ಯಾಜಿನ್ ಮಾಡಿದ್ದೀನೋ ಆ ಥರ ಬರೋಕ್ಕೆ ಅಲ್ಲ, ಕಷ್ಟ ಆಗಲ್ಲ ನನಗೆ.
ನೀವೇ ಡೈರೆಕ್ಟ್ ಮಾಡ್ಕೊಂಡಿದ್ರೆ ಕಷ್ಟ ಆಗಿರೋದು.
ಒಂದು ನಿನಗೂ ನನಗೂ ಒಂದು ಇದು ಬೇಕು, ಏನೋ ಒಂದು ವೇವ್ ಲೆನ್ಸ್ ಅಡ್ಜಸ್ಟ್ ಆಗಬೇಕು ಡೈರೆಕ್ಷನ್ ಮಾಡ್ಬೇಕಾದ್ರೆ, ಇಲ್ಲಾಂದ್ರೆ ಆಗಲ್ಲ.
ಹೌದು, ಕರೆಕ್ಟ್, ಮ್ಯಾಚ್ ಆಗಬೇಕು, ಮ್ಯಾಚ್ ಆಗಬೇಕು. ಹೌದು.
ನನಗೆ ಶ್ರೀಧರ ನಮ್ಮ ಪಿಕ್ಚರೆಲ್ಲ ಮಾಡಿದ್ದೆ, ಸ್ನೇಹಲೋಕ ನಮ್ಮ ಪಿಕ್ಚರ್ಸ್ ಮಾಡಿದ್ದ, ಸುಬೀಸು ಲಾಲಿ, ಒಂದು ಎರಡು ಮೂರು ಪಿಕ್ಚರ್ ಮಹೇಂದ್ರ ಅವ್ರ ಹತ್ರ ಕೋಡೇಟ್ರ್ ಕೆಲಸ ಮಾಡಿದ್ರಲ್ಲ.
ಹ್ಞೂ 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 ಓಕೆ.
ಸೊ ಅಲ್ಲಿ ನನಗೆ ಆ ಲಿಂಕಲ್ಲಿ ಶ್ರೀಧರ್ ನನಗೆ ಚೆನ್ನಾಗಿ ಇಷ್ಟ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ಶ್ರೀಧರ್ ನೀನೇ ಆಗ್ಬೇಕು ಡೈರೆಕ್ಟ್ರು. ನಾನೇ ಹೋಗಿ ಫಸ್ಟು ಕೋ ಡೈರೆಕ್ಟ್ರ್ ಅಂತಲೇ ಮಾತಾಡಿದ್ದೆ.
ಎಸ್. ಹಾಂ ಹಾಂ ಹ್ಮ್ ಹ್ಮ್
ಸಾಯಿ ಪ್ರಕಾಶ್ ಡೈರೆಕ್ಟರ್ ಇದ್ದರು ಫಸ್ಟು.
ಓಕೆ ಓಕೆ
ಆಮೇಲೆ ಯಾಕೋ ಇಲ್ಲ ಸೆಟ್ ಆಗಲಿಲ್ಲ, ಎಲ್ಲ ಬೇಡ ಅಂತ ಚೇಂಜ್ ಮಾಡಿಬಿಟ್ಟೆ.
ಹಾಂ ಹಾಂ
ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಪೂರ್ತಿ. ನೀನು ಯಾಕೆ ಬೇಕು ದೊಡ್ಡ ಡೈರೆಕ್ಟರ್ ಬೇಡ ಅಂತ ಹೇಳ್ಬಿಟ್ಟು ನಾವು ಶ್ರೀಧರ್ನೇ ಪ್ರಿಫೇರ್ ಮಾಡಿ ಶ್ರೀಧರ್ನ ಕರ್ಕೊಂಬಂದು ಪ್ರಜ್ವಲ್ ಹೋಟ್ಲಲ್ಲಿ ಕುಂಡಿಸಿ, ಅವಾಗೆಲ್ಲ ಪೈರಸಿ ಕ್ಯಾಸೆಟ್ ಬರೋದು ಯು ವಿ ಎಚ್ ಎಸ್ಗೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ವಿ ಎಚ್ ಎಸ್ ತರಿಸೋದು ಬಾಡಿಗೆಗೆ, ಎರಡು ಅವರು ಬಾಡಿಗೆ ತರೋದು, ಹಾಕೋದು, ಟಿ ವಿಯಲ್ಲಿ ನೋಡ್ಕೊಳ್ಳೋದು, ನೋಡ್ಕೊಂಡು ನೋಡ್ಕೊಂಡು ಬರ್ಕೊಳ್ಳೋದು ಸ್ಕ್ರಿಪ್ಟು ಆ ಥರ.
ಮತ್ತೆ ಬರ್ಕೊಳ್ಳೋದು. ಹಾಂ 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 ನೋಡಿ, ಒಂದು ಸಿನಿಮಾ ಮಾಡೋಕೆ ಎಷ್ಟು ಕಷ್ಟ ಇರುತ್ತೆ.
ಸೊ ಹಂಗೆ ಮಾಡಿ.
ಇವತ್ತು ನಾವು ಎಲ್ಲ ಇದ್ರೂ ಏನೂ ಮಾಡ್ತಾ ಇಲ್ಲ, ಅದೊಂದು ದೊಡ್ಡ ದುರಂತ.
ಹೌದು ಹೌದು,
ಯಾಕಂದರೆ ಅವತ್ತು ಏನೂ ಇಲ್ಲದೆ ಒಂದು ಒಂದು ಮೊಬೈಲ್ ಕಾಂಟ್ಯಾಕ್ಟ್ ಕೂಡ ಇಲ್ಲ ಆವಾಗ.
ಇಲ್ಲ ಇಲ್ಲ,
ಯಾರನ್ನಾರು ಮೀಟ್ ಆಗ್ಬೇಕಂದ್ರೆ ಹುಡ್ಕೊಂಡೇ ಹೋಗಬೇಕು, ಆ ಯಪ್ಪ ಬರೋವರೆಗೆ ಕಾಯ್ಕೊಂಡು ನಿಲ್ಲಬೇಕು, ಈ ಥರ ಎಲ್ಲ ಸಂದರ್ಭಗಳಿತ್ತು.
ಹೌದು
ಅದನ್ನೆಲ್ಲ ಫೇಸ್ ಮಾಡಿ ಒಂದೊಂದೇ ಹಂತವನ್ನು ದಾಟಿ ಇವತ್ತು ವಾಸು ಅವರು ನಮ್ಮ ಮುಂದೆ ಕೂತಿದ್ದಾರೆ. ಸೊ ಇವತ್ತು ನೋಡುವವರು ಏನಂತಾರೋ ಗೊತ್ತಿಲ್ಲ, ಆದರೆ ಅವತ್ತಿನ ಕಾಲಘಟ್ಟಕ್ಕೆ ಅಂಥ ಒಂದು ಸಿನಿಮಾ ಕನ್ನಡಕ್ಕೆ ಬಂದಿದ್ದು ಬಹುಶಃ ನಿಜವಾಗಿಯೂ ಸುಮಾರು ಜನರ ಬದುಕನ್ನು ಬದಲಾಯಿಸ್ತು. ಅದು ಆನಂದ್ ಆಡಿಯೋಯಿಂದ ಹಿಡಿದು ಅವರಿಗೂ ಕೂಡ ಒಂದು ಮೈಲಿಗಲ್ಲದು, ಯಾರು ಏನೇ ಅಂದ್ರೂ ನಮ್ಮೆಲ್ಲರಿಗೂ ಕೂಡ ಗೊತ್ತು ಇದು.
ಹೌದು ಹೌದು. ಇಲ್ಲ, ನನಗೆ ಫ್ರೆಂಡ್ಸಿಂದ ಅಂದರೆ ನಾನೇನು ತುಂಬ ಸಂಪಾದನೆ ಅಂತೂ ಅದು ಹೆಸರು ಮಾಡಿದೆ ಅಷ್ಟೇ, ಮತ್ತು ಲೈಫ್ ಮುಂದಕ್ಕೆ ಹೋಗಲಿಲ್ಲ ಅಲ್ಲಿ.
ಹಾಂ ಹ್ಞೂ ಹ್ಞೂ ಮುಂದಕ್ಕೆ ಹೋಗಲಿ. ಈಗ ಫ್ರೆಂಡ್ಸ್ ಆದಮೇಲೆ ಏನಾಯಿತು ಅನ್ನೋದನ್ನು ಮಾತಾಡೋಣ. ಸೊ ಅನಂತರ ನಿಮಗೆ ಈಗ ಯಾವುದೇ ಒಬ್ಬ ಹೀರೋ ಆಗಲಿ ಅಥವಾ ಈ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಹಾಗೆ ಗೆದ್ದಾಗ ಎಲ್ಲರೂ ಕೂಡ ಬರ್ತಾರೆ, ಬಾಲ ಹಿಡಿತಾರೆ, ಸೊ ನೀವೇ ಬೇಕು ಅಂತಾರೆ, ಎಲ್ಲ ನಡೆಯುತ್ತೆ. ನಿಮಗೆ ಹೆಂಗೆ ಹೆಂಗೆ ಆಫರ್ಗಳು ಬರೋಕ್ಕೆ ಶುರು ಆಯಿತು ಅಂತ ಅದನ್ನು ಕೇಳೋದೊಂಥರ ಮಜಾ ಇರುತ್ತೆ ಅನ್ಕೊಂತೀನಿ.
ಇಲ್ಲ, picture first day picture release super hit ಅಂದ ತಕ್ಷಣವೇ ಮೀಟಿಂಗ್ ಸ್ಟಾರ್ಟ್ ಆಗೈತೆ ನಮಗೆ.
ಓಕೆ.
ಕನಿಷ್ಕ ಹೋಟ್ಲಲ್ಲಿ ಮೀಟಿಂಗ್ಗಳು.
ಹಾಂ
First day picture super hit ಅಂತ ಗೊತ್ತಾದ ತಕ್ಷಣವೇ ಎಲ್ಲ ಪ್ರೊಡ್ಯೂಸರ್ಸು ಕರೆದು ಸುಮ್ಮನೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಡೋದು ಅಡ್ವಾನ್ಸ್.
ಓಕೆ. ಹ್ಞೂ ಹ್ಞೂ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಟ್ಬಿಡೋದು.
ಸುಮ್ಮನೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಅಡ್ವಾನ್ಸ್. ಹಂಗೆ ಒಂದು ನನ್ನ ಹತ್ರ ಒಂದು ಹತ್ತಿದೆ ಅಡ್ವಾನ್ಸ್.
ಓ ಓಕೆ, ವಾಪಸ್ ಕೊಡ್ಬೇಕಂತಿಲ್ಲ ಅದು.
ಅದು ಅದು ಸುಮ್ಮನೆ ಒಂದು ಇವನು ಅಕಸ್ಮಾತ್ ಹಿಂಗೆ ಹೋದರೆ ಹಂಗಾಗೋಣ, ಇಲ್ಲಾಂದರೆ ಹೋದರೆ ಇಪ್ಪತ್ತೈದು ಸಾವಿರ ಹೋಗಲಿ ಅನ್ನೋರು ಜಾಸ್ತಿ ಕೆಲಕ್ಕೆ.
ಹಾಂ ಹಾಂ ಓ, ನಿಮ್ದೊಂದು ಡೇಟ್ ಬೇಕು, ಅಡ್ವಾನ್ಸು.
ಹಾಂ ಹಾಂ ಹಂಗೆ ಅದರಲ್ಲಿ ಮಾಡಿದವರು ಒಂದು ಎರಡು ಮೂರು ಪಿಕ್ಚರ್ ಮಾಡಿದೆ.
ಓಕೆ. ಹಾಂ,
ಡ್ರೀಮ್ಸ್ ಅಂತ ಒಂದು ಪಿಕ್ಚರ್ ಮಾಡಿದೆ,
ಎಸ್.
ತುಂಬ ಒಳ್ಳೆಯ ಸಿನಿಮಾ ಅದು.
ಹ್ಞೂ
ಮತ್ತು ಕನಸಿನ ಲೋಕ ಅಂತ ಒಂದು ಪಿಕ್ಚರ್ ಮಾಡಿದೆ.
ಹ್ಞೂ
ಸೊ ಅದೆರಡೇ ಮೇಯ್ನ್ ನಾವು ಆಚೆಯಿಂದ ಮಾಡಿದ್ದು.
ಇಮಿಡಿಯೇಟ್ ಮಾಡಿದ್ರಿ?
ಇಮ್ಮಿಡಿಯೇಟು ಎರಡು ಪಿಕ್ಚರ್ ಮಾಡಿದೆ.
ಹಾಂ, ಓಕೆ.
ಮತ್ತು ಯಾವುದು ಅಷ್ಟೊಂದು ಬೇರೆ ಪಿಕ್ಚರ್ಸ್ ಎಲ್ಲರೂ ಕ್ಯಾನ್ಸಲ್.
ಹಾಂ ಹ್ಞೂ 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 ಎಲ್ಲ ಹಾಂ ಹಾಂ ಯಾಕೆ ಕ್ಯಾನ್ಸಲ್ ಆಯಿತು?
ಯಾಕೆಂದರೆ ಹ್ಞೂ ಎಲ್ಲ ಕ್ಯಾನ್ಸಲ್. ನಂದು ಆಲ್ಮೋಸ್ಟ್ ಸೆಕೆಂಡ್ ಪಿಕ್ಚರು ಆವ್ರೇಜ್ ಆಯಿತು, ದೇವರವ್ರನ್ನ ಕೊಟ್ಟರೆ ಅಂತ, ಅದು ಅಮ್ಮವ್ರಿಗೆ ಮಾಡಿದೆ.
ಹ್ಞೂ ಓಕೆ. ಹಾಂ ಹಾಂ ಓಕೆ.
ಮೂರನೇ ಪಿಕ್ಚರ್ ಡ್ರೀಮ್ಸು ಫಿಫ್ಟಿ ಡೇಸ್ ಅದು. ನಾಲ್ಕನೇ ಪಿಕ್ಚರ್ ಫ್ಲಾಪು, ಕನಸಿನ ಲೋಕ ಅಂತ ನನ್ನ ಸಿನಿಮಾ ಸಿನಿಮಾ ಅದ್ಭುತವಾಗಿದೆ ಅದು, ಒಳ್ಳೆ ಸಿನಿಮಾ.
ಹ್ಞೂ ಹ್ಞೂ ಕನಸಿನ ಲೋಕ. ಎಸ್. ಹಾಂ
ಬಟ್ ನಾನು ಮಾಡೋ ಪಿಕ್ಚರ್ ಅಲ್ಲ ಅದು, ಸೀರಿಯಸ್ ಪಿಕ್ಚರ್.
ಓಕೆ.
ನಂದು ವಾಸು ಅಂದರೆ ಕಾಮಿಡಿ ಸ್ವಲ್ಪ ಆ ಥರ ಇಮರೆಸ್ಸಾಗಿ ಹೋಗ್ಬೇಕು. ಸಿಕ್ಕಾಪಟ್ಟೆ ನೋಡಿ ಅದ್ಭುತವಾಗಿ ಎಲ್ಲರೂ ಚೆನ್ನಾಗಿ ಮಾಡಿ ಆ್ಯಕ್ಟ್ ಮಾಡವ್ರೆ. ನಾನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೆ ಪಿಕ್ಚರಲ್ಲಿ, ಡ್ಯಾನ್ಸು ಮಾಡಿದ್ದೀನಿ, ಪಿಕ್ಚರ್ ಓಡಲಿಲ್ಲ.
ಫ್ಲಾಪ್ ಆಯ್ತು.
ಫ್ಲಾಪ್ ಆಯ್ತು ಪಿಕ್ಚರ್.
ಫ್ಲಾಪ್ ಆದ ಕೂಡಲೇ ಏನಾಯ್ತು?
ಕ್ಲೂಡ್ಲೆ ಎಲ್ಲ ಸ್ಟಾಪ್, ಎಲ್ಲಿ ಅಲ್ಲೂ ಸ್ಟಾಪ್ ಆಗೋಯ್ತು.
ಹ್ಞೂ ಹ್ಞೂ ಅಕ್ಕಪಕ್ಕ ಇರೋರೆಲ್ಲ
ಎಲ್ಲ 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 ಮಾಯ, ಮಾಯಾ ಎಲ್ಲ ಮಾಯ ಅಂತಾರಲ್ಲ ಹಂಗೆ ಎಲ್ಲ ಮಾಯ ಆಯಿತು.
ಯಾರೂ ಇಲ್ಲ, ಹಾಂ ಹಾಂ
ಆವಾಗ ನನಗೂ ಬೇಜಾರಾಯಿತು, ಪ್ರೊಡ್ಯೂಸರ್ಸನ್ನು ಸುಮ್ಮನೆ ಸಿನಿಮಾ ಮಾಡಿ ಫ್ಲಾಪ್ ಆಗೋ ಥರ ಮಾ ಆದರೆ ಏನಕ್ಕೆ ಮಾಡಬೇಕು, ಬೇಡ ಬೇಡ ಅಂತ ನಿಲ್ಲಿಸ್ಬಿಟ್ಟೆ. ನಾನು ನಿಲ್ಲಿಸಿದೆ.
ನಿಲ್ಸಿ, ನೀವೇ ನಿಲ್ಸಿ.
ತುಂಬ ಆಫರ್ ಬಂತು, ಬೇರೆ ಯಾರು ಬರ್ತಾರೆ ಸಿನಿಮಾ ಮಾಡ್ತೀವಿ ಅಂತಾರೆ, ಇಲ್ಲ ಇದು ಮಾಡು ಅಂತಾರೆ, ಎರಡನೇ ಹೀರೋ ಮಾಡು ಅಂತ.
ಹ್ಞೂ
ನನಗಿಷ್ಟ ಆಗಲಿಲ್ಲ.
ಹ್ಞೂ
ಈಗಲೂ ನಂದು ಸ್ಯಾಟ್ಲೈಟಲ್ಲಿ ಒಳ್ಳೆ ಟಿ ಆರ್ ಪಿ ಇದೆ ನನ್ನ ನನ್ನ ಪಿಕ್ಚರ್ಗಳು. ನೀವು ಬೇಕಾದ್ರೆ ಚೆಕ್ ಮಾಡಿ ಕೇಳಿ ಯಾರು, ಎಲ್ಲ ಸಿನಿಮಾ ಟಿ ಆರ್ ಪಿ.
ಕೆಲವೊಬ್ರು ಕೆಲವೊಬ್ರು ಲಕ್ಕು ಸರ್ ಅದು. ಯಾಕಂದರೆ ಕೆಲವೊಬ್ಬರು ಅಲ್ಲಿ ಇದ್ದರು ಅಂದ್ರೇ ಅದು ಹಿಟ್ಟಾಗುತ್ತೆ. ನೀವೇನೋ ಮಾಡಬೇಕು ಅಂತಿಲ್ಲ, ಅದು ಹಣೆ ಬರನೋ ಅಥವಾ ಅವರ ಒಂದು ಗುಣಲಕ್ಷಣನೋ ಗೊತ್ತಿಲ್ಲ. ಅದು ನಾವು ಸುಮಾರು ಕಡೆ ಅದನ್ನ ಅಬ್ಸರ್ವ್ ಮಾಡಿದ್ವಿ.
ಹೌದು
ಹೌದು, ಈಗ ನಾವು ರಾಕ್ಲೈನ್ ಸುಧಾಕರ್ ಅವ್ರನ್ನ ಸಂದರ್ಶನ ಮಾಡಬೇಕಾದ್ರೆ ಅವ್ರು ರಾಕ್ಲೈನ್ ಅವ್ರ ಜೊತೆಗೆ ಅವ್ರು ಯಾವ್ಯಾವ ಸಿನಿಮಾಗಳು ಕೈ ಆಡಿಸಿದ್ದಾರೆ, ಕೆಲಸ ಮಾಡಿಸೋ ಅವೆಲ್ಲ ಹಿಟ್ಟಾಯಿತು.
ಹೌದು ಹೌದು ಎಲ್ಲ ಇಟ್ಟು.
ಬಿಟ್ಟು ಹೊರಗೆ ಬಂದಮೇಲೆ ಅದು ಹಾಗೆ ಸರ್ ಅದು.
ಹೌದು,
ಎಸ್. ಹಾಂ ಹ್ಞೂ ಹ್ಞೂ ಹ್ಞೂ
ಆ ಥರ ತುಂಬಾ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಸಿನಿಮಾ ಹೀರೋ ಆಗಿ ಸಕ್ಸಸ್ ಆಗಿಲ್ಲ, ನಾನೊಬ್ಬ ಕನಸುಗಾರನಾಗಿ ಸಕ್ಸಸ್ ಆಗಿದ್ದೀನಿ.
ಹ್ಞೂ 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 ಓಕೆ ಓಕೆ ಹಾಂ
ಏನು ನಾನೆಲ್ಲ ಊರಲ್ಲಿದ್ದು ಚಿರಂಜೀವಿ ಮೀಟ್ ಮಾಡಬೇಕು, ಅವ್ರ ಜೊತೆ ಪಿಕ್ಚರ್ ಮಾಡೋದು, ಆ ಥರ ಸಕ್ಸಸ್ ಆಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹೀರೋ ಆಗಿ ಸಕ್ಸಸ್ ಆಗಿಲ್ಲ, ಅದೊಂದು ನೋವಿದೆ ನನಗೆ.
ಓಕೆ ಓಕೆ ಏನು ಡ್ರೀಮ್ ಇದೆ ಈಗ ನೆಕ್ಸ್ಟ್?
ನಾನು ಇನ್ನೂ ಮಾಡಬೇಕಾಗಿತ್ತು. ಇನ್ನು ಏನು ನೆಕ್ಸ್ಟ್ ಡ್ರೀಮ್ ಅಂದರೆ ರೈತರ ಬಗ್ಗೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು.
ಹ್ಞೂ
ರೈತರ ಬಗ್ಗೆ
ಹ್ಞೂ
ಒಂದಷ್ಟು ಈಗಿನ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಅದನ್ನು ಸುಮ್ಮನೆ ಸರ್ಕಾರಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತೆ ಏನೋ ಈಗಿನ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಜನರಿಗೆ ಹೇಳೋಕ್ಕೆ. ಅದ್ರ ಬದಲು ಸರ್ಕಾರನೇ ಒಂದು ಸಿನಿಮಾ ಮಾಡ್ಬೋದು ಆ್ಯಕ್ಚುಲಿ.
ಎಸ್,
ಇದ್ರ ಮೇಲೆ ಯಾವ ಥರ ಅನ್ನೋದು ಒಂದು ಸಿನಿಮಾ ಮಾಡಿಬಿಟ್ರೆ ಜನ ಎಲ್ಲರೂ ನೋಡ್ತಾರೆ.
ಹೌದು.
ಈಗ ಮಕ್ಕಳಿಗೂ ಅಷ್ಟೇ ಶಾರ್ಟ್ ಫಿಲ್ಮ್ ಥರ ಏನೋ ಒಂದು ಫಿಲ್ಮ್ ಮಕ್ಕಳಿಗೆ ಮಾಡಿದ್ರೆ, ಈಗ ಯಾವುದೋ ದೊಡ್ಡ ದೊಡ್ಡ ಸಿನಿಮಾ ಮಾಡಿಬಿಟ್ಟು ಮಕ್ಕಳಿಗೆ ಅದನ್ನು ತೋರಿಸ್ತಾರಲ್ಲ, ಅದ್ರ ಬದಲು ಈ ಅಗ್ರಿಕಲ್ಚರ್ ಅಂದರೆ ಏನು ಒಂದು ಸಿನಿಮಾ ಮಾಡಿ ತೋರಿಸಿ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಪಿಕ್ಚರೇ, ಬಡ್ಜೆಟ್ ಏನು ಜಾಸ್ತಿ ಬೇಡ, ಲೋ ಬಡ್ಜೆಟಲ್ಲೇ ಅವ್ರಿಗೆ ಸಿನಿಮಾ ತೋರಿಸಿ. ಅರ್ಥ ಆಯ್ತು ಸರ್?
ಹ್ಞೂ ಹ್ಞೂ ಹ್ಞೂ
ಟೆಕ್ನಿಕಲ್ ಆಗಿ ಅಂದರೆ ಟೆಕ್ನಿಕಲಾಗಿ ಹೆಂಗೆ ಇಂಪ್ರೂವ್ ಆಗಿದೆ ದೇಶ, ಅದರದ್ದೆಲ್ಲ ಅವ್ರಿಗೆ ಸಿನಿಮಾ ರೂಪದಲ್ಲಿ ಈಗ ಈಸಿಯಾಗಿ ಕನೆಕ್ಟ್ ಆಗುತ್ತೆ.
ಹೌದು.
ನೀವು ನೀವು ಪ್ರಾಕ್ಟಿಕಲ್ ಏನು ತೋರಿಸಿದ್ರು ಮಕ್ಳಿಗೆ ಹತ್ತಲ್ಲ. ಈಗ ನೀವು ಸುಮ್ಮನೆ ಸಿನಿಮಾ ರೂಪದಲ್ಲಿ ತೋರಿಸಿ, ಇಲ್ಲ ಮೊಬೈಲಲ್ಲಿ ಕಳಿಸಿ, ಅವ್ರಿಗೆ ಹೋಗುತ್ತೆ ಬೇಗ, ಹೌದಲ್ವಾ? ನೀವು ಪ್ರಾಕ್ಟಿಕಲಾಗಿ ಕರ್ಕೊಂಡು ಹೋಗ್ಬಿಟ್ಟು ರೈತರ ಹತ್ರ ವ್ಯವಸಾಯ ಮಾಡೋದು ತೋರಿಸಿದ್ರೆ ಅವ್ರಿಗೆ ಅರ್ಥ ಆಗಲ್ಲ.
ರೈತರ
ಅವನಿಗೆ ಎಡಿಟಿಂಗ್ ಮಾಡಿ ಫಾಸ್ಟ್ ಫಾರ್ವರ್ಡ್ ಮಾಡಿ ಮ್ಯೂಸಿಕ್ ಹಾಕಿ ಟಕ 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 ಬಿಡಬೇಕು ಅವನಿಗೆ, ಆವಾಗ ಅವ್ನ ಮೈಂಡ್ಗೆ ಹೋಗುತ್ತೆ.
ಅದೊಂದು ಡ್ರೀಮ್ ಇದೆ. ಹ್ಞೂ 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 ಹ್ಞೂ
ಹಾಂ, ಅದೊಂದು ಡ್ರೀಮ್ ಇದೆ ನನಗೆ, ಒಳ್ಳೆ ಸಿನಿಮಾ ಮಾಡಬೇಕು, ಅದು ಮಲೆನಾಡು ರೈತರ ಕಷ್ಟ ಮಾಡಬೇಕು ಅನ್ನೋದು ತುಂಬ ಆಸೆ ನನಗೆ.
ಎಸ್.
ಮೊನ್ನೆ ನಾವು ನಮ್ಮ ಫ್ರೆಂಡೆಲ್ಲ ಒಂದು ಸಲ ಅಲ್ಲೇ ಕೂತ್ಕೊಂಡಾಗ ಸಕಲೇಶ್ಪುರ ನಮ್ಮ ಉಡುಪಿ ಕಡೆಗೆ ಹೋದಾಗ ನಾವು ಯೋಚನೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ತುಂಬ ಮಳೆ, ತುಂಬ ಮಳೆ
ತುಂಬ ಮಳೆ, ಆರು ತಿಂಗಳು ಜೀವನವೇ ಬೇಡ ಅನ್ನೋ ಥರ ಆಗ್ಬಿಡುತ್ತೆ ನಮಗೆಲ್ಲ.
ಆಗ್ಬಿಡುತ್ತೆ. ನಾವು ಹೌದು, ಅವರು ನಾವು ಯಾಕಾದರೂ ಇಲ್ಲಿ ಹುಟ್ಟಿದೀವೋ ಅಂತಾರೆ ಅವರು.
ಇಲ್ಲಿ ಚಂದವಾಗಿ ಕಾಣಿಸ್ತಿರುತ್ತೆ ಮಲೆನಾಡು. ಹೌದು, ನಾನು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ನೀವು ಬಿಸಿಲು ಮಖ ನೋಡ್ತೀರಿ, ನಾವು ಬಿಸಿಲೇ ನೋಡಿಲ್ಲ ರೀ. ಅಂಡರ್ವೇರ್ ಒಣಸ್ಕೊಳ್ಳೋಕ್ಕೂ ನಮಗೆ ಆರು ತಿಂಗಳಾಯ್ತು ಬಿಸಿಲು ಬಂದಿಲ್ಲ.
ಹಾಂ ಹಾಂ ಹೌದು
ಹಾಂ, ನಾವೇನು ಮಾಡೋದು ಹೇಳ್ರಿ, ನೀವೆಲ್ಲ ಪುಣ್ಯಾತ್ಮರು ನಿಮ್ಗೆ. ಯಾಕಂದರೆ ರಾತ್ರಿ ಮಳೆ ಬರುತ್ತೆ, ಬೆಳಗ್ಗೆ ಬಿಸಿಲು ಬರುತ್ತೆ ನಿಮಗೆ.
ಹೌದು, ಕರೆಕ್ಟ್ ಕರೆಕ್ಟ್.
ಹಾಂ ಅಲ್ವಾ?
ಹ್ಞೂ ಹೌದು.
ನಮ್ಮ ಬೆಂಗಳೂರಲ್ಲಿ ಹಂಗೆ ಅಲ್ವಾ, ರಾತ್ರಿ ಎಲ್ಲ ಮಳೆ ಹೊಡಿತದೆ, ಬೆಳಗ್ಗೆ ಫುಲ್ಲು ಕ್ಲಿಯರ್ ಆಗ್ಬಿಡುತ್ತೆ, ಬಿಸಿಲು ಬರುತ್ತೆ, ನಾವು ಹ್ಯಾಪಿ. ಅವ್ರಿಗೆ ಬಿಸಿಲೇ ನೋಡಲ್ವೇ?
ಹ್ಞೂ ಹ್ಞೂ
ಆ ಆ ಥರ ರೈತ ಅಲ್ಲಿ ಒಂದು ಅಡಿಕೆ ತೋಟ, ಒಂದು ಕಬ್ಬಿನ ತೋಟ ಹೆಂಗೆ ಕಾಪಾಡ್ಕೊತಾನೆ, ಹೆಂಗೆ ಆ ಮಳೆಯಿಂದ ಆಚೆಗೆ ಬರುತ್ತಾನೆ, ಆ ಬೆಂಕಿ ಅದೇನು ಕೊಳೆ ರೋಗ ಬರುತ್ತೆ ಅದನ್ನು ಹೆಂಗೆ ನಿವಾರಿಸ್ತಾನೆ, ಅದನ್ನೆಲ್ಲ ಮಾಡ್ತಾನೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಆನೆ ಕಾಟ ಬರುತ್ತೆ, ಆನೆಗಳಿಂದ ಅದು ಏನು ಬಾಳೆ ತೋಟನ ಹೆಂಗೆ ರಕ್ಷಣೆ ಮಾಡ್ಕೊತಾನೆ ಆನೆ ಹಾವಳಿಯಿಂದ.
ಹೌದು, ಕರೆಕ್ಟ್.
ಅದು ಪ್ರಾಣ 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 ತ್ಯಾಗ ಇಡ್ತಾನೆ. ಒಂದು ಬೆಳೆ ತಗೋಬೇಕಾದ್ರೆ ಪ್ರಾಣ ತ್ಯಾಗನೇ ಅವನು. ಡೈಲಿ ಡೈಲಿ ರಾತ್ರಿ ಆಚೆಗೆ ಹೋದರೆ ಬೆಳಗ್ಗೆ ಮನೆಗೆ ಬರ್ತಾನೆ ಇಲ್ಲೋ ಗೊತ್ತಿಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ಅಲ್ಲಿ ಮಳೆ ಆಗಲಿ, ಕೊಚ್ಕೊಂಡು ಹೋಗೋದಾಗಲಿ, ನೀರಾಗಲಿ ಅಲ್ವಾ?
ಹೌದು ಹೌದು ಹೌದು.
ಒಂದ್ಸಲಿ ಜಾರು ಬಿದ್ದರೆ ಮುಗಿದೋಯ್ತು,
ತುಂಬ ಜನ ಏನು ಮಾಡಿದ್ದಾರೆ ಅಂದರೆ ಈಗ ಅಲ್ಲಿನ ಜಾಗಗಳನ್ನು ಮಾರಿಬಿಟ್ಟು ಬೇರೆ ಕಡೆ ಹೋಗೋಣ ಅನ್ನೋ ಲೆವೆಲ್ಗೆ ರೀಚ್ ಆಗಿದ್ದಾರೆ.
ಹೋಗೋಣ ಅಂತ ಒಂದು ಲೆವೆಲ್ಗಿದ್ದಾರೆ.
ಅವರ ಕೃಷಿಗೆ ಆಗುವಂಥ ಅಡೆತಡೆಗಳಿರ್ಬೋದು.
ಹೌದು ಹೌದು
ಈಗ ಎಲ್ಲ ಕಾಡು ಪ್ರಾಣಿಗಳು ಒಂದಾದರೆ ಇನ್ನೊಂದು ಕೊಳೆ ರೋಗಗಳೆಲ್ಲ ತುಂಬ ಅವರ ತೋಟಗಳನ್ನೆಲ್ಲ ಹಾಳು ಮಾಡ್ತಿದೆ.
ಹೌದು, ತುಂಬ ಜಾಸ್ತಿ ಆಗುತ್ತೆ. ಹಾಳು ಮಾಡಿ.
ನನ್ನ ಕೆಲವೊಂದು ಗೆಳೆಯರು ಕೂಡ ಅಲ್ಲಿರೋರು ಹೇಳ್ತಾರೆ, ಸರ್ ಯಾರಾದರೂ ತಗೊಳ್ಳೋರಿದ್ರೆ ಹೇಳಿ ಸರ್, ನಾವು ಕೊಟ್ಟು ಬಿಡ್ತೀವಿ ಅಂತಾನೂ ಕೂಡ ಹೇಳ್ತಾರೆ.
ಹ್ಞೂ ಹೌದು.
ನಾನು ಹೇಳಿದೆ ಅದಕ್ಕೆ, ಎಲ್ಲರೂ ಮಲೆನಾಡನ್ನು ಸ್ವರ್ಗ ಅಂತಾರೆ, ನೀವು ಯಾಕೆ ಬಿಟ್ಟು ಬರ್ತೀರ ಸರ್? ಹೇಳೋರಿಗೆಲ್ಲ ಚೆನ್ನಾಗಿರುತ್ತೆ. ಆರರಿಂದ ಎಂಟು ತಿಂಗಳು ನಮ್ಮ ನಾವು ಕೆಳಗಡೆ ನಿಂತರೂ ನೀರು, ಮೇಲ್ಗಡೆ ನಿಂತರೂ ನೀರು, ಕಾಲೆಲ್ಲ ಕೊಳೆತು ಹೋಗಿರುತ್ತೆ, ಮಲ್ಗೋಕ್ಕಾಗಲ್ಲ, ಚಳಿಯಲ್ಲಿರ್ತೀವಿ. ಸೊ ಒಂಥರ ಹಿಂಸೆ ಆಗಿ ಬದುಕ್ತಾ ಇದ್ದೀವಿ ನಾವು. ನೋಡೋರಿಗೇನು, ಒಂದಿನ ಬರ್ತಾರೆ, ಎರಡು ದಿನ ಬರ್ತಾರೆ, ಆಗುಂಬೆ ಘಾಟಿಯಲ್ಲಿ ಹೋಗ್ತಾರೆ, ವಾವ್ ಅಂತಾರೆ, ರೀಲ್ಸಲ್ಲಿ ತೋರಿಸ್ತಾರೆ,
ಹಾಂ, ಕಾರಲ್ಲಿ ಹೋಗ್ಬಿಟ್ಟು ಹಿಂಗೆ ಶೂಟ್ ಮಾಡಿದ್ರೆ ರೈಲ್ ಹಾಕ್ಬಿಟ್ಟು ಆಹಾ ವಾವ್ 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 ಅಂತಾರೆ.
ವಾವ್ ವಾವ್. ಹೌದು, ಗೊತ್ತಾಗೋದು.
ಅಲ್ಲಿ ಕೂ ಕೆಳಗಡೆ ಇಳಿದ್ರೆ ತಾನೇ ಅದನ್ನು ಜಿಗಣಿ ಬರ್ತಲ್ಲ ನಮ್ಮದು, ಅದು ಏನೋ ಅಂತಾರೆ ಅದನ್ನು, ಹುಳ.
ಹೌದು ಹೌದು, ಇದು ಇಂಬುಳು ಅಂತೀವಿ ನಾವು.
ಹಾಂ ಹಾಂ, ಇಂಬಳು ಅದು ಬಂದು ಕಾಲಿಗೆ ಹತ್ತಿ ರಕ್ತ ಎಳೆದಾಗ ಗೊತ್ತಾಗತ್ತೆ ಏನು ಅಂತ.
ಹ್ಮ್ ಹಾ, ಗೊತ್ತಾಗುತ್ತೆ.
ಸುಮ್ಮನೆ ಇಲ್ಲಿ ಕಾರಲ್ಲಿ ಕೂತ್ಕೊಂಡು ರೀಲ್ಸ್ ಮಾಡಿದ್ರೆ ಏನು ಗೊತ್ತಾಗತ್ತೆ.
ಎಸ್ ಎಸ್ ಎಸ್, ಹೌದು ಹೌದು, ಖಂಡಿತ ನೀವು ಅದ್ರ ಬಗ್ಗೆ ಸಿನಿಮಾ ಮಾಡಿದ್ರೆ ನಾವಂತೂ ನಮ್ಮ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೋ ಅಷ್ಟನ್ನು ನಾವು ಖಂಡಿತ ಮಾಡ್ತೀವಿ. ಯಾರಾದರೂ ಈ ಕಾರ್ಯಕ್ರಮವನ್ನು ನೋಡೋರು ಕೂಡ ಇದ್ರ ಬಗ್ಗೆ ಯೋಚನೆಯನ್ನು ಮಾಡಿದ್ದಿದ್ರೆ ವಾಸು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಂದು ಒಳ್ಳೆ ಸಿನಿಮಾ ಬರಲಿ, ಅದು ರೈತರ ಬಗ್ಗೆ ಬರಲಿ, ಮಲೆನಾಡಿನ ರೈತರ ಬಗ್ಗೆ ಒಂದು ಒಳ್ಳೆ ಸಿನಿಮಾ ಬರಲಿ, ಅದು ಎಕ್ಸ್ಟ್ರಾಡಿನರಿ ಆಗಿ ಇವತ್ತಿನ ತಂತ್ರಜ್ಞಾನವನ್ನು ಬಳಸ್ಕೊಂಡು ಆ ಸಿನಿಮಾವನ್ನು ಮಾಡಿ ಅಂತ ನಾನು ಕೂಡ ಅನ್ಕೊಂತೀನಿ ಸರ್.
ಬ ನಮ್ಮದು ಸಂತೋಷ್ ಅಂತ ನಮ್ಮ ಫ್ರೆಂಡ್ ಇದ್ದಾನೆ ಸಕಲೇಶ್ಪುರದಲ್ಲಿ, ಅವರು ಆರ್ಟಿಸ್ಟು.
ಹಾಂ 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 ಓಕೆ,
ಅವನು ನಾವು ಸೇರಿ ಇದನ್ನು ಪ್ಲಾನ್ ಮಾಡಬೇಕು ಅಂತ ಒಂದು ಐಡಿಯಾ ಮಾಡಿದ್ವಿ.
ಹಾಂ ಹಾಂ
ಅವನಿಗೆ ಆರ್ಟಿಸ್ಟು, ಇಬ್ಬರು ಸೇರಿ ಮಾಡೋಣ ಇದು ಈ ಥರದ್ದು ನಮ್ಮದು.
ಎಸ್, ಹಾಂ ಹಾಂ
ಅಂದರೆ ಅವನು ಕಷ್ಟಪಡ್ತಾ ಇದ್ದಾನೆ ಈಗ, ನಾಲ್ಕೈದು ಸಿನಿಮಾ ಹೀರೋ ಆಗಿ ಅಲ್ಲಿ ಈಗ ತೋಟ ಮಾಡ್ತಾಯಿದ್ದಾನೆ.
ಹಾಂ ಹಾಂ ಓಕೆ,
ನಿಮ್ಮದು ನಿಮಗೂ ಇಂಟರ್ವ್ಯೂ ಕರೆಸ್ತೀನಿ ಅವನಿಗೆ.
ಎಸ್ ಎಸ್, ಖಂಡಿತ ಸರ್.
ಅವನು ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾನೆ.
ಹಾಂ ಹಾಂ ಹಾಂ
ಸೊ ಆ ಹುಡುಗನಿಗೆ ಒಂದು ಫಸ್ಟ್ ಮನೆ ಮಾಡಿಕೊಟ್ಟೆ ನಾನು ಸಕಲೇಶ್ಪುರದಲ್ಲಿ, ಫಸ್ಟ್ ವಾಸ್ತು ಮನೆ, one one and half year back.
okay. ನೀವೇ ವಾಸ್ತುವನ್ನ ಇದು ಮಾಡಿ ಮಾಡ್ಕೊಡಿ.
ನಾನೇ ವಾಸ್ತು ಕನ್ವರ್ಟ್ ಮಾಡಿ ಅವನಿಗೆ ಅವ್ನು ಕಷ್ಟಪಟ್ಟಿದ್ದು ನೋಡಿ, ಹಳೆ ಮನೇಲಿದ್ದು ಅವನು ನರಕ ಅನುಭವಿಸಿ ಐದು ಸಿನಿಮಾ ಹೀರೋ ಆಗಿ ಮಾಡ್ದ, ಪ್ರೊಡ್ಯೂಸ್ ಮಾಡ್ದ, ಒಂದು ರೂಪಾಯಿ ಬರಲಿಲ್ಲ ಐದು ಸಿನಿಮಾ ಮಾಡಿ ಗಾಂಧಿನಗರದಲ್ಲಿ.
ಹಾಂ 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 ಹಾಂ
ಮತ್ತೆ ವಾಪಸ್ ಹೋಗಿ ವ್ಯವಸಾಯ ಮಾಡ್ತಾಯಿದ್ದಾನೆ.
ಓಕೆ
ಅವನು ನಾನು ಒಂದು ದಿವಸ ಹತ್ಕೊಂಡಾಗ ನಾನು ಹೋಗಿ ಅವನ್ನೆಲ್ಲ ಸರಿ ಮಾಡಿದೆ.
ಓಕೆ ಹ್ಞೂ ಓಕೆ
ಹಳೆ ಮನೆಯನ್ನು ಕೆಡವಿಬಿಟ್ಟು ಒಂದು ಹೊಸ ಮನೆ, ದುಡ್ಡಿಲ್ಲ ನನ್ನ ಹತ್ರ ಅಂದ, ದುಡ್ಡಿಲ್ಲದ ಮನೆ ಕಟ್ಕೊಟ್ಟಿದ್ದೀನಿ ಅವನಿಗೆ.
ಸೂಪರ್.
ಹೆಂಗೆ ಅಂತ ಅವನೇ ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾನೆ ಬೇಕಾರೆ.
Yes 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 ಹಾಂ ಹಾಂ ಹಾಂ.
ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀನಿ ವಾಸ್ತು ಮನೇನ.